ಕಡೆ ಕುಂತಾವ ಮೈದಾನ ಸಾವ್ಕಾರಲ್ಲಿ ಕುಂಡ್ರಲಿ ಒಂದ್ ಕುರ್ಚಿ ಹಚ್ಕೊಡಿ.
ಏ ಮೊಯ್ತೆ, ಏ ರಾಹುಲ, ಏ ಮೊಯ್ತೆ ರಾಹುಲ, ಇದು ಈ ಕಡೆ ಬರ್ರಿ, ಇಲ್ಲಿ ನೀವು ಬರ್ರಿ, ಇಲ್ಲಿ ಎಲ್ಲ ಬ್ಯಾಕ್ ಕೊಡ್ರಿ. ಅಲ್ಲಲ್ಲ ಹಿತ್ತಾರೆ ಹಿಂದೆ ಕೊಡ್ರಿ, ಜಾಗ ಹತ್ರ ಕೊಡ್ರಿ ಅಷ್ಟೇ. ಮತ್ತೆ ಯಾರ ಬಂದ್ರೆ ಈ ಕಡೆ ಸರ್.
ಈಗ ಸ್ಟಾರ್ಟ್ ಮಾಡೋಣ.
ಹಾಂ, ಸ್ಟಾರ್ಟ್ ಮಾಡಿ ಮುಗಿಸ್ಬಿಡೋಣ ಅವ್ರಿಗೆ ನೀವು.
ಈಗ ಎಲ್ಲ ಮಾಧ್ಯಮ ಸ್ನೇಹಿತರಿಗೆ ತಮಗೆ ಸ್ವಾಗತ ಬಯಸುತ್ತಾ ಇವತ್ತೊಂದು ವಿಶೇಷವಾದಂಥ ಅರ್ಜೆಂಟಲ್ಲಿ ಪ್ರೆಸ್ ಕಾನ್ಫರೆನ್ಸ್ ಕರೆದಿದ್ವಿ. ಸೊ ಪ್ರೆಸ್ ಕಾನ್ಫರೆನ್ಸ್ ಡೀಟೇಲ್ ಆಗಿ ಮಾನ್ಯ ಉಸ್ತುವಾರಿ ಸಚಿವರು ಅಂದ್ರೆ ತಮ್ಮ ಉದ್ದೇಶ ಮಾತಾಡ್ತಾರೋ. ಒಂದೇ ತಮ್ಮ ಮುಖಾಂತರ ಇಪ್ಪತ್ತೊಂಬತ್ತು ವರ್ಷದ ಹೋರಾಟ ಅಂದ್ರೆ ಹೋರಾಟ ಮಾಡಿ ಹತ್ತೊಂಬತ್ತು ನೂರ ತೊಂಬತ್ತಾರನೇ ಇಸ್ವಿಯಿಂದ ಪ್ರಾರಂಭ ಮಾಡಿ ಸೊ ಇವತ್ತಿಗೆ ಇಡೀ ಜಿಲ್ಲೆ ಜನತೆ ಆಶೀರ್ವಾದ, ಎಲ್ಲ ಮುಖಂಡರ ಆಶೀರ್ವಾದ, ಎಲ್ಲ ಕಾರ್ಯಕರ್ತರು ಎಲ್ಲರೂ ಆಶೀರ್ವಾದದಿಂದ ಇವತ್ತು ಡಿ ಸಿ ಸಿ ಬ್ಯಾಂಕ್ ಪೂರ್ಣ ಪ್ರಮಾಣದಲ್ಲಿ ಅಧಿಕಾರ ನಮ್ಗೆ ಸಿಕ್ಕಿದೆ.
ಫೋನ್ ಮಾಡ್ಲಾ? ಏಯ್, ಫೋನ್ ಮಾಡು, ಫೋನ್ ಮಾಡು.
ಅಂದ್ರೆ ಯಾವಾಗಲೂ ಸಿಕ್ಕಿರಲಿಲ್ಲ. ಸೊ ತಮಗೆ ನಾವು ಹೇಳಿದ್ವಿ, ನಾವು ಹದಿಮೂರು ಜನ ಪ್ಯಾನೆಲ್ ಮಾಡಿದ್ವಿ. ಆ ಪ್ಯಾನೆಲ್ ಮುಖಾಂತರ ಸೊ ನಾವು ಸೀಟ್ ನಿಲ್ಲಿಸಿದ್ವಿ ಅಂತ ಹೇಳಿದ್ವಿ. ಸೊ ಅದರ ನಂತರ ಸ್ವಲ್ಪ ವ್ಯತ್ಯಾಸಗಳು ಹಾಕಿ ಕೆಲವೊಂದು ಸೀಟ್ ಹೆಚ್ಚು ಕಮ್ಮಿ ಆಗಿದಾವು. ಇವತ್ತು ಸನ್ಮಾನ್ಯ ಅಣ್ಣಾಸಾಹೇಬ್ ಜೊಲ್ಲೆ ಅವರು ಪ್ರೆಸ್ ಕಾನ್ಫರೆನ್ಸ್ ಬರ್ತಾ ಇದ್ರು. ಕಿತ್ತೂರು ಸ್ವಲ್ಪ ಪ್ರಾಬ್ಲಮ್ ಆಗಿ ಅವ್ರು ಅಲ್ಲಿ ಅದಾರು, ಅಲ್ಲಿ ನಾವು ಇದು ಮುಗಿಸ್ಕೊಂಡು ಅಲ್ಲಿ ಹೋಗ್ತೀವಿ. ಆಮ್ಯಾಗ ಅವರು ಡೀಟೇಲ್ ನಾವೆಲ್ಲ ಮಾತಾಡ್ತೀವಿ. ಅದಕ್ಕೆ ಮೊದಲನೇದಾಗಿ ಜಿಲ್ಲೆ ಮಹಾ ಜನತೆಗೆ, ರೈತರಿಗೆ, ಜಿಲ್ಲಾ ಎಲ್ಲ ಸಚಿವರಿಗೆ, ಶಾಸಕರಿಗೆ, ನಮ್ಮ ಅಭಿಮಾನಿಗಳಿಗೆ, ಕಾರ್ಯಕರ್ತರ ತಮ್ಮ ಮುಖಾಂತರ ಅನಂತ ಅನಂತ ಧನ್ಯವಾದ ಹೇಳ್ತೀನಿ. ಯಾಕಂದ್ರೆ ಏನಲ್ಲ, ಇಪ್ಪತ್ತೊಂಬತ್ತು ವರ್ಷದ ನಿರಂತರ ಹೋರಾಟ, ನಾವು ಬ್ಯಾಂಕ್ ತಗೋಬೇಕಾದ್ರೆ ಭಾಳ ದಿವಸ ಪ್ರಯತ್ನ ಮಾಡ್ತಿದ್ವಿ. ಆದರೂ ನಮ್ಮ ಕೆಲವೊಂದು ಸೀಟ್ ಬರ್ತಿದ್ದೀವಿ, ನಮಗೆ ಬಹುಮತ ಮಾಡೋಕ್ಕಾಗ್ತಿರ್ಕಿಲ್ಲ. ಎರಡು ಒಂದು ಸೀಟ್ ಗೆದ್ದವ್ರು ನಾವು ಅಧ್ಯಕ್ಷ ಮಾಡ್ಕೊತ ಹೋಗಿದ್ದೀವಿ. ಅಂದ್ರೆ ಎರಡು ಒಂದು ಗೆದ್ದವ್ರು ಕಾಯಂ ಅಧ್ಯಕ್ಷ ಆಗೋದು. ಇವತ್ತು ಪೂರ್ಣ ಪ್ರಮಾಣ ನಾನು ಮೊದಲು ಹೇಳಿ ನಿಮ್ಗೆ, ಚುನಾವಣೆಗಿಂತ ಮುಂಚೆ ನಾವು ಈ ಸಲ ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಅಪೆಕ್ಸ್ ಬ್ಯಾಂಕ್ ನಮ್ಮದ ಮಾಡ್ಕೋತೀವಿ ಅಂತೇಳಿ ಇವತ್ತು ಜನ ನಮಗೆ ತೀರ್ಪು ಕೊಟ್ಟಿದ್ದಾರೆ, ಆಶೀರ್ವಾದ ಮಾಡಿದ್ರು. ಅದಕ್ಕೆ ಅವ್ರಿಗೂ ನಾನು ಧನ್ಯವಾದ ಹೇಳುತ್ತಾ ಮುಂದಿನ ದಿನಮಾನದಲ್ಲಿ ನಾವು ಬ್ಯಾಂಕಿನ ಭಾಳ ಪ್ರಾಮಾಣಿಕವಾಗಿ ಐದು ವರ್ಷ ನಿರಂತರವಾಗಿ ರೈತರ ಸೇವೆ ಮಾಡ್ತೀವಿ, ಗ್ರಾಹಕರ ಸೇವೆ ಮಾಡ್ತೀವಿ, ನೌಕರಸ್ಥರಿಗೆ ಒಳ್ಳೆ ಕೆಲಸ ಎಲ್ಲ ಮಾಡ್ತೀವಿ. ಈಗೆಲ್ಲ ಸುಮಾರು ಯಾಕಂದ್ರೆ ಹದಿನಾರು ಸ್ಥಾನಕ್ಕೆ ಚುನಾವಣೆ ನಡೆದಿದ್ವಿ.
ಹದಿನಾರು ಸ್ಥಾನ ಪೈಕಿ ನಾವೆಲ್ಲರೂ ಅಂದ್ರೆ ಏಳು ಜನ ಅವಿರೋಧ ಆಯ್ಕೆ ಆದರು, ಏಳು ಜನ. ಆಮೇಲೆ ಅದ್ರ ನಂತರ ಇವತ್ತು ಅಪ್ಪ ಸಾಹೇಬ್ ಕುಲಗೋಡೆ ಅವರು, ಅಣ್ಣಾ ಸಾಹೇಬ್ ಜೊಲ್ಲೆ ಅವರು, ಮಹಾಂತೇಶ್ ದೊಡ್ಡಗೌಡರು ಮೂರು ಜನ ಗೆದ್ರು. ಅದ್ರ ಜೊತೆಗೆ ಅಂದ್ರೆ ಸನ್ಮಾನ್ಯ ಉಸ್ತುವಾರಿ ಸಚಿವರು ಅವ್ರದ್ದಾದಂಥ ಕೆಲವೊಂದು ಕ್ಯಾಂಡಿಡೇಟ್ಗಳಿದ್ದು, ಎಕ್ಸಾಂಪಲ್ ಅಂದ್ರೆ ಕಾಗವಾಡಕ ಅವರ ಅವಿರೋಧ ಆಯ್ಕೆ ಮಾಡ್ಬೇಕಂತೇಳಿ ಅವ್ರು ಹೇಳಿದ್ರು. ಅವತ್ತು ಅವ್ರ ಪ್ರಕಾರ ಅವಿರೋಧ ಆಯ್ಕೆ ಆಯ್ತು. ಅದರಂತೆ ಕಿತ್ತೂರಲ್ಲಿ ನಾವೆಲ್ಲ ವಿಕ್ರಮ್ ಇನಾಮದಾರ್ ಇನಾಮದಾರ್ ಅವರು ಸಪೋರ್ಟ್ ಮಾಡಿದ್ವಿ. ಮಾನ್ಯ ಅಂದ್ರೆ ಅಲ್ಲಿ ಶಾಸಕ ಬಾಬಾ ಸಾಹೇಬ್ ಪಾಟೀಲ್, ಸತೀಶ್ ಅವರು ಒಂದು ಕ್ಯಾಂಡಿಡೇಟ್ ಮಾಡಿದ್ರು. ಇವತ್ತಂದ್ರೆ ಅವರ ಶಾಸಕರವರ ಸಹೋದರ ಗೆದ್ದಿದ್ದಾರೆ ಅಲ್ಲಿ. ಹಿಂಗಾಗಿ ಕೆಲವೊಂದ್ಸಲ ನಮ್ಮ ನಮ್ಮಲ್ಲೇ ವ್ಯತ್ಯಾಸ ಭಿನ್ನಾಭಿಪ್ರಾಯ, ನಮ್ಮಲ್ಲಿ ಸ್ವಲ್ಪ ಅಸಮಾಧಾನ ಎಲ್ಲ ಇದ್ದು ಅವು. ಸೊ ಮುಂದಿನ ದಿನಮಾನದಾಗ ಅವನ್ನೆಲ್ಲ ನಾವು ಸರಿ ಮಾಡ್ಕೊಂಡು ಹೋಗೋ ಕೆಲಸ ನಾವು ಮಾಡ್ತೀವಿ. ಅದಕ್ಕೆ ತಮ್ಗೆ ಹೇಳ್ದಂಗೆ ನಾವೆಲ್ಲರೂ, ಯಾಕಂದ್ರೆ ಎಲ್ಲ ಜಿಲ್ಲೆಯಲ್ಲಿ ಜನ ಏನು ಮಾತಾಡ್ತೀರಂದ್ರೆ, ನಾವಿದ್ರೆ ಬ್ಯಾಂಕ, ನಾವಿಲ್ಲ ಬ್ಯಾಂಕ್ ಇಲ್ಲ ಅಂತಿದ್ರು, ನಾವಿದ್ರನ ಬ್ಯಾಂಕ್ ನಡೀತೈತಿಲ್ಲ ಬ್ಯಾಂಕ್ ಮುಳುಗಿ ಹೋಗ್ತೈತಿದ್ರು. ಅಂಥವ್ರಿಗೆ ನಾವು ಐದು ವರ್ಷ ಪ್ರಾಮಾಣಿಕವಾಗಿ ಬ್ಯಾಂಕನ್ನ ಚಲೋ ನಡೆಸಿ ಇನ್ನೂ ಹೆಚ್ಚಿಗೆ ಡಿಪಾಸಿಟ್ ಮಾಡಿ ಹೆಚ್ಚಿಗೆ ಲಾಭ ಮಾಡಿ ಜಿಲ್ಲೆ ಜನತೆಗೆ ತೋರಿಸಿ. ಇತ್ತೀಚೆಗೆ ಮೂರ್ನಾಲ್ಕು ದಿನದಲ್ಲಿ ಸಿಕ್ಕಾಪಟ್ಟೆ ಅಪವಾದ ಮಾಡಿದವ್ರಂದ್ರೆ ಸುಳ್ಳು ಸುಳ್ಳು ಅಪಪ್ರಚಾರ, ಮತದಾರನಾಗ ಪ್ರಭಾವ ಬೀರ್ಬೇಕಂತೇಳಿ ಎಲ್ಲ ಸುಳ್ಳು ಸುಳ್ಳು ಅಪವಾದ ಮಾಡಿದಾರೆ. ಅದಕ್ಕೆ ಏನು ಡಾಕ್ಯುಮೆಂಟ್ಸ್ ಇಲ್ಲ ಅನ್ನೋ ಒಟ್ಟು ಹಾರ್ಜಿ ಮೇಲೆ ಅಂದ್ರೆ ಅಪವಾದ ಮಾಡಿದ್ದಾರೆ. ಅದಕ್ಕೆ ನಾವೆಲ್ಲ ಮುಂದಿನ ದಿನಮಾನದಲ್ಲಿ ಅತ್ಯಂತ ಡಿಟೇಲ್ ಆದಂಥ ಉತ್ತರ ಕೊಡ್ತೀವಿ. ಅಂದ್ರೆ ಡಿಟೇಲ್ ಇವತ್ತು ನಾವು ಅದು ಕೊಡಕ್ಕೆ ಹೋಗುದಿಲ್ಲ ರೀ, ಡಿಟೇಲ್ ಅವ್ರು ಕೊಟ್ಟದ್ದು. ಅದಕ್ಕೆ ಇವತ್ತೆಲ್ಲ ಯಾಕಂದ್ರೆ ಮಾನ್ಯ ಉಸ್ತುವಾರಿ ಸಚಿವರು ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇವರೆಲ್ಲರೂ ಸಹಕಾರದಿಂದ ನಾವಂದ್ರೆ ಇನ್ನೂ ಈ ಬ್ಯಾಂಕಿನ ಗಟ್ಟಿಯಾಗಿ ನಡೆಸಬೇಕಂತ ನಾವೆಲ್ಲ ಪ್ರಾಮಾಣಿಕವಾದಂಥ ಪ್ರಯತ್ನ ಮಾಡ್ತೀವಿ. ಮತ್ತು ವಿಶೇಷವಾಗಿ ಯಾಕಂದ್ರೆ ರಾಜು ಕಾಗೆ ಅವ್ರನ್ನ ಅವಿರೋಧ ಆಯ್ಕೆ ಮಾಡಿದಕ್ಕೆ ಅವರು ನಮ್ಮ ಗುಂಪಿಗೆ ಬೆಂಬಲ ಕೊಡ್ತಾರೆ. ಅದರಂತೆ ಸನ್ಮಾನ್ಯ ಗಣೇಶ್ ಹುಕ್ಕೇರಿ ಅವರು ಅವರು ಫೋನ್ ಮಾಡಿ ನಾವು ನಿಮ್ಮ ಜೊತೆಗಿರ್ತೀವಿ ಅಂತ ಹೇಳಿದರು. ಬಾಬಾ ಸಾಹೇಬ್ ಪಾಟೀಲ್ ಅವರು ನಿಮ್ಮ ನಮ್ಮ ಜೊತೆಗಿರ್ತೀವಿ ಅಂತ ಆದರು. ನಾವೆಲ್ಲರೂ ಕೂಡಿ ಸುಮಾರು ಹದಿಮೂರು ಜನ ಅಗದಿ ಪ್ರಾಮಾಣಿಕ ಬ್ಯಾಂಕ್ ನಡೆಸೋ ಪ್ರಯತ್ನ ಮಾಡ್ತೀವಿ. ಮೂರು ಜನ ಅಷ್ಟೇ ವಿರೋಧಿ ಅಂತ ನೀವು ಲೆಕ್ಕ ಹಾಕೋರಿ. ಹದಿಮೂರು ಜನ ನಾವು ಒಂದೇ ಗುಂಪಾಗಿ ಬ್ಯಾಂಕ್ ಏನು ಧಕ್ಕೆ ಬರ್ದಂಗೆ ಅವ್ರಿಗಿಂತ ಒಳ್ಳೆಯ ಕೆಲಸ ಮಾಡಿ ಅವ್ರಿಗಿಂತ ಇನ್ನೂ ಹೆಚ್ಚಿನ ಲಾಭ ಮಾಡಿ ಜಿಲ್ಲೆ ಜನತೆಗೆ ತೋರಿಸ್ತೀವಿ. ಅಂದ್ರೆ ಅವ್ರು ಇದ್ರಷ್ಟೇ ಬ್ಯಾಂಕ್ ನಡೆದಿಲ್ಲ, ಅವ್ರು ಇಲ್ಲದ ಬ್ಯಾಂಕ್ ನಮ್ಗೆ ನಡೀತೈತೆ ಅಂದಿದ್ವಿ. ಅದಕ್ಕೆ ಎಲ್ಲರೂ ನಾವು ಈ ಮುಖಾಂತರ ಎಲ್ಲ ಏನು P K P S society ಅದಾವು ಅಥವಾ ನಮ್ಮೆಲ್ಲ ನೌಕರಸ್ಥರು ಅದಾರು ಅವ್ರಿಗೆಲ್ಲ ಈ ಈ ಪ್ರೆಸ್ ಮುಖಾಂತರ ಸಂದೇಶ ಕೊಡ್ತೀವಿ. ನಾವೆಲ್ಲರೂ ನಿಮ್ಮ ಜೊತೆಗಿದ್ದೀವಿ. ನಾವು ಯಾರ ಜೊತೆ ದ್ವೇಷ ಮಾಡೋದಿಲ್ಲ. ನಮ್ಗೆ ಓಟ್ ಹಾಕಿದವರಾಯ್ತು ಬಿಟ್ಟರು ಆಯಿತು, ನಾವು ಯಾರಿಗೂ ದ್ವೇಷ ಮಾಡೋದಿಲ್ಲ, ಎಲ್ಲನೂ ಒಟ್ಟಿಗೆ ಕರ್ಕೊಂಡು ಹೋಗಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ನಾವು ನಿಮ್ಗೆ ಮಾತು ಕೊಟ್ಟಾಗ ನಮ್ಮ ಮಾತನ್ನ ಉಳ್ಸ್ಕೊಂಡಿದ್ವಿ. ಅದಕ್ಕೆ ತಾವೆಲ್ಲರೂ ಮುಂದೆ ಏನಾರು ಮಾನ್ಯ ಸಚಿವರು ಇದ್ರ ಬಗ್ಗೆ ಕೆಲವೊಂದು ವಿಷಯ ಹೇಳ್ತಾರೋ ತಾವು ಇದು ಮಾಡ್ಬೇಕು.
ಎಲ್ಲರಿಗೂ ನಮಸ್ಕಾರ. ನಿರೀಕ್ಷೆಯಂತೆ ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ಚುನಾವಣೆ ಇವತ್ತು ಅಂತ್ಯಗೊಂಡಿದೆ. ಏಳು ಸ್ಥಾನಗಳಲ್ಲಿ ನಾವು ನಾಲ್ಕು ಸ್ಥಾನಗಳನ್ನ ಗೆದ್ದಿದ್ದೀವಿ. ರಾಮದುರ್ಗ ಒಂದು ಗೆಲ್ಲಬೇಕಾಯಿತು, ಒಂದು ಅದು ಸೋತಿದ್ವಿ. ಎರಡು ಮಾತ್ರ ಮುಂಚೆನೆ ನಮ್ಮದು ಹುಕ್ಕೇರಿ ಮತ್ತು ಅಥಣಿಯಲ್ಲಿ ಕೂಡ ನಾವು ಯಾವುದೇ ಸ್ಪರ್ಧೆ ಹೊಟ್ಟಿರಲಿಲ್ಲ. ರಾಯಬ ಹುಕ್ಕೇರಿಯಲ್ಲಿ ಮಾತ್ರ ಸ್ಪರ್ಧೆ ಮಾಡಿದ್ದೀವಿ, ರಾಮದುರ್ಗದಲ್ಲಿ ಮಾಡಿದ್ವಿ, ಅಲ್ಲಿ ಎರಡು ಮಾತ್ರ ನಾವು ಸೋತಿದ್ದೀವಿ. ಸೊ ನಾಲ್ಕನ್ನ ಚುನಾವಣೆ ಗೆದ್ದಿದ್ದೀವಿ. ಇದು ಮುಂಚೆ ಆದಂಥ ಎಲ್ಲ ಒಂಬತ್ತು ಸೀಟ್ಗಳು ಕೂಡ ಅದು ನಮ್ಮ ಪರವಾಗಿದ್ದು ಅಂತ ಹೇಳಿದ್ದೀವಿ. ಇವತ್ತು ಕೂಡ ಅವರು ನಮ್ಮ ಪರವಾಗಿದ್ದಾರೆ. ಒಟ್ಟಾರೆಯಾಗಿ ನಿಮಗೆ ಹೇಳಿದಂತೆ ನಾವು ಗೆಲ್ತೀವಿ, ನಮ್ಮದೇ ಆಡಳಿತ ಅಂತ ಹೇಳಿದ್ದೀವಿ. ಆ ರೀತಿ ಇವತ್ತ ಜನ ಆಶೀರ್ವಾದ ಮಾಡಿದ್ದಾರೆ, ನಮ್ಮ ಪರವಾಗಿ ಇದೆ. ಬಾಲಚಂದ್ರ ಹೇಳ್ದಂಗೆ ಉತ್ತಮ ಆಡಳಿತ ನಡೆಸ್ತೀವಿ ಅಂತ ಹೇಳಿದ್ದಾರೆ. ಯಾಕಂದ್ರೆ ಅವರು ಸಹ ಎಲ್ಲ ಸಹೋದ್ಯೋಗಿಗಳು ಡೈರೆಕ್ಟರ್ಗಳು ನಡೆಸಬೇಕಾಗ್ತದೆ. ನಮ್ದೇನಿದ್ರು ಕೂಡ ಅದಕ್ಕೆ ಮಾರ್ಗದರ್ಶನ, ಸರ್ಕಾರದಲ್ಲಿ ಸಿಗುವಂಥ ಸವಲತ್ತುಗಳಿರ್ಬೋದು ಅಥವಾ ಅವ್ರದ್ದು ಏನಾದರೂ ಸಹಾಯ ಬೇಕಾದ್ರೂ ಮಾಡುವಂಥ ನಾವು ಹೊರಗಡೆ ಇದ್ದು ಪ್ರಯತ್ನ ಮಾಡ್ತೀವಿ. ನಾವು ಇಷ್ಟು ಹೇಳ್ತೀವಿ, ಮಾದರಿಯಾಗಿ ನಡೆಸಿ ಬ್ಯಾಂಕನ್ನು. ನಾವೆಲ್ಲ ಬೇರೆ ಕಡೆ ಹೇಳ್ತೀವಿ, ಬೇರೆ ಬೇರೆ ಬ್ಯಾಂಕ್ ಒಳ್ಳೇದಿದೆ ಅಂತ. ಅದಕ್ಕಿಂತಲೂ ಹೆಚ್ಚಿಗೆ ನಂಬರ್ ಹೆಚ್ಚಿಗೆ ಸ್ಥಾನ ಪಡೆದು ಮುಂದಿನ ಐದು ವರ್ಷಗಳಲ್ಲಿ ಚುನಾವಣೆಗೆ ಹೆಚ್ಚು ಪರಿಣಾಮಕಾರಿಯಾಗಿ ಆಡಳಿತ ಕೊಡುವಂತ ಅಷ್ಟ ವಿನಂತಿಯನ್ನು ಮಾಡ್ತಿದ್ವಿ. ಬಹಳಷ್ಟು ಇದರಲ್ಲಿ ಚುನಾವಣೆ ಗೆಲ್ಲೋದ ಇಲ್ಲ ಅಂತ ಗೊತ್ತಿತ್ತು ಮುಂಚೆ, ಆದರೂ ಕೂಡ ಅಪಪ್ರಚಾರ ಮಾಡಿ ನಾವು ಇಲ್ಲಿ ಗೆಲ್ತೀವಿ, ಅಲ್ಲಿ ಗೆಲ್ತೀವಿ, ಇಲ್ಲಿ ಗೆಲ್ತೀವಿ ಅಂತ ಕೂಡ ಹೇಳುವಂತ ಮಾಡಿದ್ದಾರೆ. ಇನ್ನು ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಇಡೀ ರಾಜ್ಯ ತುಂಬ ದೊಡ್ಡ ಪ್ರಚಾರ ಆಗಿದೆ. ಇವತ್ತಿಂದ ಅದಕ್ಕೆ ತೆರೆ ಬೀಳಬೇಕು. ಮತ್ತೆ ನಾಳೆ ಬೇರೆ ಯಾವ್ದಾರ ಕಡೆ ಜಿಲ್ಲೆಗೆ ಅದು ಹೋಗ್ಲಿ, ನಮ್ಮ ಜಿಲ್ಲೆ ಶಾಂತಿ ಇರಲಿ. ಇನ್ನೊಂದಲ್ಲ, ಈಗಾಗಲೇ ಲಕ್ಷ್ಮಣ್ ಸವದಿ ಅವರು ಅಲ್ಲಿ ಹೇಳಿದ್ದಾರೆ, ಮತ್ತೆ ಅದು ನಾಳಿಂದ ಚರ್ಚೆಗೆ ಬರ್ತೈತೆ. ನಾವೆಲ್ಲ ಒಂದೇ ಕುಟುಂಬ ಸೇರಿದವ್ರು ಇಷ್ಟು ಜನ ಇದ್ದೀವಿ, ನಾವ್ಯಾಕೆ ಮಾಡಿದ್ರು ಅಂತ ಈಗಾಗಲೇ ಒಂದು ಬೀಜ ಬಿತ್ತಿದ್ದಾರೆ. ಅದು ಯಾವುದು ಕೂಡ ವರ್ಕೌಟ್ ಆಗೋಲ್ಲ. ಇದು ಎಲ್ಲ ಕೂಡಿ ಚುನಾವಣೆ ಮಾಡಿದ್ವಿ, ನಾವು ಹೆಚ್ಚು ನೀವು ಹೆಚ್ಚಲ್ಲ. ಯಾರು ಒಮ್ಮತದಿಂದ ಆಯ್ಕೆ ಮಾಡ್ತಾರೆ ಅಧ್ಯಕ್ಷ ಅವ್ರು ಆಗ್ತಾರೆ. ಈ ಹದಿಮೂರರಲ್ಲಿ ಇವರು ಹೊರಗಡೆಯಿಂದ ಕೂತು ಈಗಾಗಲೇ ಹೊಸ ಅಂದ್ರೆ ಮತ್ತೆ ಚರ್ಚೆಯಲ್ಲಿ ಇರಬೇಕಾದ ಅಧ್ಯಕ್ಷ ಆಗೋರಿಗೆ ಅಂತ ಒಂದು ಹೊಸ ತಳಿಯನ್ನು ಸಂಶೋಧನೆ ಮಾಡಿ ಬಿಟ್ಟಿದ್ದಾರೆ. ಅದ್ರ ಬಗ್ಗೆ ಚರ್ಚೆ ಬೇಡಂತ ತಮ್ಮಲ್ಲಿ ವಿನಂತಿ. ಬಹುಶಃ ಜಾಸ್ತಿ ಹೇಳೋದು ಅವಶ್ಯಕತೆ ಇಲ್ಲ. ಜನರ ಆಶೀರ್ವಾದ ನಮ್ಮ ಗುಂಪು ನಿರೀಕ್ಷೆಯಂತೆ ನಾವು ಇವತ್ತ ಡಿ ಸಿ ಬ್ಯಾಂಕನ್ನ ಅಧಿಕಾರ ಚುಕ್ಕಾಣಿಯಲ್ಲಿ ಯಶಸ್ವಿಯಾಗ್ತದೆ.
ಸರ್, ಈ ಒಂದು ಚುನಾವಣೆಯಲ್ಲಿ ಜಾರಕಿಹೊಳಿ ಕುಟುಂಬವನ್ನು ಬಹಳಷ್ಟು ವೈಯಕ್ತಿಕವಾಗಿ ಟಾರ್ಗೆಟ್ ಮಾಡಿ ಇಡೀ ಜಿಲ್ಲೆಯಲ್ಲಿ ಒಂದು ಎಲ್ಲೋ ಒಂದ್ ಕಡೆ ನಿಮ್ಮ ಹೆಸರು ಕೆಡಿಸುವಂತ ಪ್ರಯತ್ನ ಕೂಡ ಆಯ್ತಾ ಅಂತ ಅನ್ಸುತ್ತಾ?
ಇಲ್ಲ, ಏನು ಚುನಾವಣೆ ಬಂದಾಗ ಸ್ವಾಭಾವಿಕ. ಎದುರಾಳಿ ಕೂಡ ಅವನ ಕೆಪಾಸಿಟಿ ಕೂಡ ಜನ ನೋಡ್ತಾರೆ, ಅವನದೇನು ಕೆಪಾಸಿಟಿ ಅವನ ಅಸೆಸ್ಮೆಂಟ್ ಮಾಡ್ತಾರೆ. ಈಗ ನಾ ಏನೋ ಹೇಳಿದ್ರೆ ಅಂತ ಜನ ಎಲ್ಲ ಕೇಳಲಿಕ್ಕೆ ಹೋಗೋಲ್ಲ. ಸೊ ಅದನ್ನು ನಾವು ಭಾಳ ನೆಗ್ಲೆಕ್ಟ್ ಆಗಿ ನೋಡಿದೀವಿ. ಆ ರೀತಿ ನೋಡಿದ್ವಿ ಅಂದ್ರೆ ಒಳ್ಳೆ ಸಲಹೆ ಇದ್ರೆ ಕೊಡ್ಲಿ, ಅದನ್ನು ನಾವು ಸ್ವೀಕಾರ ಮಾಡ್ತೀವಿ. ಅನಾವಶ್ಯಕ ಆರೋಪ ಮಾಡೋದ್ರಲ್ಲಿ ಯಾವ ಸಂತೋಷ ಇಲ್ಲ, ಅದಕ್ಕೆ ಜನ ಉತ್ತರ ಕೊಟ್ಟಿದ್ದಾರೆ.
ಸರ್, ಈಗ ಒಂದು ವಿಚಾರ ಏನಂತಂದ್ರೆ, ಡಿ ಸಿ ಸಿ ಬ್ಯಾಂಕ್ ವಿಚಾರದಲ್ಲಿ ಜಾರಕಿಹೊಳಿ ಏನಾಗ್ತದೆ ಒಂದ್ ಕಡೆ ಆದ್ರೆ ಮತ್ತೊಂದ್ ಕಡೆ ಅವ್ರು ಅಡ ಆಡಳಿತಕ್ಕೆ ಬಂದ್ರೆ ಇಡೀ ಡಿ ಸಿ ಸಿ ಬ್ಯಾಂಕ್ ಅನ್ನ ದಿವಾಳಿ ಮಾಡ್ತಾರೆ, ಲೂಟಿ ಮಾಡ್ತಾರೆ ಅನ್ನೋ ರೀತಿ ಒಳಗ ಜನರಿಗೆ ಒಂದು ಸಂದೇಶ ಕೊಟ್ಟಿದ್ದಾರೆ.
ಇಲ್ಲ ಕೊಟ್ರೆ ಆಯ್ತು, ಅದು ಕ್ಲೋಸ್ ಆಯ್ತಲ್ಲ. ಈಗ ಕೊಟ್ಟಿದ್ದಾರೆ ಜನ ನಮ್ಗೆ ಆಡಳಿತ ಒಂದು ವರ್ಷ ನಡೆಸಿದೀವಿ ನಾವು. ಅಣ್ಣ ಸಾಹೇಬ್ ಅಪ್ಪ ಸಾಹೇಬ್ ಕುಲಗೋಡೆ ಅವರು ಒಂದು ವರ್ಷ ಅಧ್ಯಕ್ಷರ ಕೆಲಸ ಮಾಡಿದ್ದಾರೆ. ಆ ಅವಧಿಯಲ್ಲಿ ಒಳ್ಳೆಯ ಆಡಳಿತ ಕೊಟ್ಟಿದೆ ಅಂತ ನಾನು ಮೊನ್ನೆ ಕೂಡ ಹೇಳಿದ್ದೀನಿ. ಸೊ ಈಗ ಒಂದು ವರ್ಷದಲ್ಲಿ ಮಾದರಿಯಾಗಿ ನಾವು ಮಾಡಲ್ ಮಾಡಿದ್ದೀವಿ. ಅದೇ ಮಾಡಲ್ ಕೂಡ ಮುಂದಿನ ಐದು ವರ್ಷದಲ್ಲಿ ಮುಂದುವರ್ತದೆ, ಯಾರಿಗೂ ಆತಂಕ ಪಡೋದು ಅವಶ್ಯಕತೆ ಇಲ್ಲ.
ಸರ್, ಈಗ ಇದುವರೆಗೆ ಏನು ಮತದಾನ ಆಗೋವರೆಗೂ ಒಳಗೊಂದಿದೆ ಹೊರಗೊಂದ್ ರೀತಿ ಇದೆ ಅಂತ ಹೇಳ್ತಾ ಇದ್ರು. ಈಗ ಮತ್ತೆ ಹೇಳ್ತಾ ಇದ್ದಾರೆ ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷ ಉಪಾಧ್ಯಕ್ಷ ನಾವೇ ಆಗ್ತೀವಿ, ಯಾಕಂದ್ರೆ ಒಳಗೊಂದಿದೆ ಹೊರಗೊಂದಿದೆ ನೋಡ್ತಾ ಇರಿ ಅಂತ ಹೇಳಿ.
ಮತ್ತೆ ಮೊನ್ನೆ ಆರೋಗ್ಯದಾಗ ಏನೋ ಹೇಳಿದ್ರೆ ಚೀಟಿ ಇದೆ ಇಟ್ಟಿದೆ ಅಂತ ಮತ್ತೆ ಅದು ಮುಗಿತಲ್ಲ, ಕ್ಲೋಸ್ ಆಯ್ತು.
ನಾಲ್ಕು ಎಕ್ಕ ಇದೆ ಅಂತ.
ನಾಲ್ಕು ಎಕ್ಕ ಇದೆ, ಇಲ್ಲೇ ಚೀಟಿ ಇದೆ ಅಂತ ಹೇಳಿದ್ರು, ಕ್ಲೋಸ್ ಆಯ್ತು. ಅದಕ್ಕೆ ಹೇಳ ಇದಕ್ಕೆ ಮುಂಚೆನೇ ಹೇಳಿದೆ, ಈಗಾಗಲೇ ಅಲ್ಲಿ ಒಂದು ನಾಲ್ಕೈದು ನಮ್ಮ ನಮ್ಮ ಸದಸ್ಯತೆ ಕರ್ಕೊಂಡು ಅಲ್ಲಿ ಹೇಳ್ತಾ ಇದ್ದಾರೆ, ನಾವೇ ಯಾಕೆ ನಾವೇ ಕೂಡಿ ಒಂದೇ ಮಾಡೋಣ, ಅವ್ರಿಗೆ ಯಾಕೆ ಶರಣ ಆಗ್ಬೇಕಂತ. ಈಗಾಗಲೇ ಈಗ ಒಂದು ತಾಸಿಂದ ಈಗಾಗಲೇ ಹೊಸ ತಳಿ
ಅಂದ್ರೆ ನಿಮ್ಮವ್ರನ್ನ ಸಂಪರ್ಕ ಮಾಡ್ತಾ ಇದ್ದಾರೆ ಸರ್ ಲಕ್ಷ್ಮಣ್ ಸವದಿ ಅವರು.
ಸಂಪರ್ಕ ಇಲ್ಲ. ಅಲ್ಲಿ ಚುನಾವಣೆಯಲ್ಲಿ ಒಟ್ಟಿಗೆ ಇರ್ತಾರೆ ಒಂದು ರಿಸಲ್ಟ್ ಅಲ್ಲಿ ಅಲ್ಲಿ ಹೋದಾಗ ಅವ್ರು ಹೇಳ್ತಾ ಇದ್ರಂತೆ ಒಟ್ಟಿಗೆ ಮಾಡೋಣ ಅಂತ. ಅದು ಚರ್ಚೆ ಬೇಡ ಅಂತ ನಾ ಹೇಳೋದು. ಅದು ಯಾವುದು ಕೂಡ ಸಕ್ಸಸ್ ಆಗೋದು, ಅದು ಚರ್ಚೆ ಬೇಡ ಅನ್ನೋ
ಜಾತಿ ಟ್ರಂಪ್ ಕಾರ್ಡ್ ಯೂಸ್ ಮಾಡ್ಕೊಂಡ್ಬಿಟ್ಟು ಅದನ್ನ ನಿರ್ದೇಶಕ ಸ್ಥಾನ ಇದು ಅಧ್ಯಕ್ಷ ಸ್ಥಾನ.
ಈಗಾಗಲೇ ಮಾಡ್ಲಿಕ್ಕೆ ಯಶಸ್ವಿ ಮಾಡಿದ್ರು. ಜಾತಿ ಟ್ರಂಪ್ ಕಾರ್ಡ್ ಮಾಡ್ಲಿಕ್ಕೆ ಯಶಸ್ವಿ ಆಗಿಲ್ಲ ಅವರು, ಜನ ಅದನ್ನು ನೋಡೋದಿಲ್ಲ, ತಿರಸ್ಕಾರ ಮಾಡಿದ್ದಾರೆ. ಯಾರು ಒಳ್ಳೆಯ ಆಡಳಿತ ಕೊಡ್ತಾರೋ ಅವ್ರ ಪರವಾಗಿದ್ದಾರೆ ಅಷ್ಟೇ.
ಅಶೋಕ್ ಪಟೇಲ್ ಅವರು ತಮ್ಮ ಜೊತೆ ಸಂಪರ್ಕ ಮಾಡಿದ್ರು, ಚುನಾವಣೆ ಬೇಡ ಅಂತ ಹೇಳಿದ್ರು, ಆದ್ರೂ ಕೂಡ ತಾವು ಚುನಾವಣೆ ಮಾಡಕ್ಕೆ ಮುಂದಾದ್ರಿ ಅಂತ ಹೇಳಿ, ನಾವು ಎರಡು ಶತ್ರುಗಳಲ್ಲ ಮಿತ್ರರು ಅಲ್ಲ ಅಂದ್ರೂ ಕೂಡ ಸತೀಶ್ ಜಾರಕಿಹೊಳಿ ಮನಸ್ಸು ಮಾಡಿದ್ರೆ ಅವತ್ತು ಚುನಾವಣೆ ಆಗ್ತಾ ಇರಲಿಲ್ಲ.
ನೋಡಿ, ಅವ್ರಿಗೆ ಹೇಳಿದ್ದೀವಿ, ನೀವು ನಿಮ್ಮ ಹೆಸರು ಕಾಯ್ಕೊಳ್ಳಿ, ಈ ದಿವಸ ಅದನ್ನ ಹೊಂದಾಣಿಕೆ ಮಾಡಿ ನಿಮ್ಮನ್ನೇ ಮಾಡೋ ಅಂತ ಹೇಳಿದ್ದೀವಿ. ಮತ್ತೆ ನಿಮ್ಗೆ ಸ್ಟೇಟ್ಮೆಂಟ್ ಏನು ಕೊಟ್ರು ಅವ್ರ, ನಾ ಬಿದ್ದರೆ ಮಂತ್ರಿ ಸ್ಥಾನ ಹೋಗ್ತೈತೆ ನಿಮಗೆ ಹೇಳ್ಕೊ ಹೋದ್ರು, ಅವ್ರು ನಾ ಏನು ಮಾಡಲಿ ಅದಕ್ಕೆ? ಇಲ್ಲಿ ಒಂದೆರಡು ಸೋತಿದ್ರು ಕೂಡ ಮಂತ್ರಿ ಆಗ್ಬೋದು, ಅದೇನು ಆಗಬಾರ್ದು ಅಂತೇನಿಲ್ಲ. ಆದರೂ ಅವರು ಹೋಗಿ ತರಾತುರಿಯಲ್ಲಿ ಮೂರು ನಿಮಿಷ ಎರಡು ಮೂರು ಗಂಟೆ ಎರಡು ನಿಮಿಷ ತಕ್ಕೊಂಡ್ರು. ಅದನ್ನು ಅಬ್ಜೆಕ್ಷನ್ ಮಾಡ್ಬೋದಿತ್ತು. ಆದರೆ ನಾವು ಹೇಳಿದ್ದೀವಿ ಹಂಡ್ರೆಡ್ ಪರ್ಸೆಂಟ್ ಅವರೇ ಆಗ್ತಿದ್ರು, ಅವ್ರನ್ನೇ ಮಾಡ್ತಿದ್ವಿ ನಾವು. ಯಾಕಂದ್ರೆ ಅವ್ರ ಎಮ್ ಎಲ್ ಎ ಅವ್ರೊಂದೇ ಕಣದಲ್ಲಿ ಇದ್ರೆ ಅವ್ರು ಬಿಟ್ಟು ನಮ್ಗೆ ಬೇರೆ ಮಾಡ್ಲಿಕ್ಕೆ ಆಪ್ಷನ್ ಇರಲಿಲ್ಲ. ಆದರೂ ಕೂಡ ಅವರು ಏ ಇವಾಗ ಕೋಆಪರೇಟಿವ್ ಹೊಸದು ನನಗೇನು ತಿಳಿತಾ ಇಲ್ಲ, ಆ ಕಡೆ ಜನ ಹೋಗ್ತಾರ, ಈ ಕಡೆ ಹೋಗ್ತಾರೆ, ಈ ಕಡೆ ಹೋಗ್ತಾರೆ, ನನಗೆ ತಿಳಿತಾ ಇಲ್ಲ, ಅದಕ್ಕೆ ವಾಪಸ್ ತೊಗೊಂಡು ಅಂತ ಹೇಳಿದ್ರು. ಅವ್ರು ಉಳಿದಿದ್ರೆ ಇವತ್ತು ನೂರಕ್ಕೆ ನೂರ ಮೆಂಬರ್ ಆಗ್ತಾರೆ.
ಸರ್, ಈಗ ಕೇಂದ್ರ ಸರ್ಕಾರಕ್ಕೆ ನಮ್ಗೆ ಇನ್ನೊಂದು ಪತ್ರ ಬರೆದಿದ್ದಾರೆ ಅಂತ ಸರ್.
ಈಗ ವಿರೋಧಿ ವಿರೋಧರಿಗೆ ಕೆಲವೊಂದು ಜಾ
ಕೇಂದ್ರ ಸರ್ಕಾರಕ್ಕೆ ನಿಮ್ಮ ಹಳೆಯ ಪ್ರಕರಣಗಳಿಗೆ ಪತ್ರ ಬರೆದಿದ್ದೀವಿ ಅಂತ ಹೇಳಿ.
ಅದು ಪತ್ರ ಬಂದಾಗ ಎನ್ಕ್ವೈರಿ ಬಂದಾಗ ನೋಡೋಣ, ಅದು ಮುಗಿದೋದ ಅಧ್ಯಾಯ, ಅದನ್ನ ಈಗ ಚರ್ಚೆ
ವೈಯಕ್ತಿಕ ಹಿತಾಸಕ್ತಿ ಏನಾರ ಇದೆ ಅವ್ರಿಗೆ ಏನಂತ?
ಅದೇನು ಏನು ಬೇಕಾದ್ ಬರ್ರಿ, ಅದೇನು ಎನ್ಕ್ವೈರಿ ಅದು ಆಗಲ್ಲ, ಅದಕ್ಕೆ ಸ್ವಾಗತ ಇದೆ, ಅದೇನು ಪ್ರಶ್ನೆ ಇಲ್ಲ.
ಸರ್, ಈಗ
ಅದು ಕೇಸ್ ಮುಗಿದು ಹೋಗಿದೆ, ಅದ್ರ ಚರ್ಚೆ ಮಾಡೋ ಅವಶ್ಯಕತೆ ಇಲ್ಲ.
ಈಗ ವೈಯಕ್ತಿಕ ಟೀಕೆ ಟಿಪ್ಪಣಿ ಆಗೋಯಿತು, ಇದುವರೆಗೆ ಇವತ್ತು ಹೊಸ ವಿಚಾರ ಏನು ಅಂತಂದ್ರೆ ಜಾತಿ ವಿಚಾರವನ್ನ ಮತ್ತೆ ಕೆಣಕ್ತಾ ಇದ್ದಾರೆ.
ಸರ್, ಮುಂದಿನ ತೀರ್ಮಾನದಲ್ಲಿ ಜನರಿಗೆ ಯಾವ ಎಲ್ಲ
ಎಲ್ಲೋ ಒಂದ್ ಕಡೆ ಏನಂತಂದ್ರೆ ಟಾರ್ಗೆಟ್ ಈ ರೀತಿಯಾಗಿ ಹೋಗ್ತಾ ಇದೆ ಅಂತ.
ಹೌದು, ನೋಡೋಣ, ಅದು ಕಾನೂನು ಇದೆ, ಅದು ಕಾನೂನು ಸೋಮೋಟಾರ ಪೊಲೀಸರು ಕೇಸ್ ಹಾಕ್ತಾರ, ಇವರು ಯಾರೆಲ್ಲ ಕೇಸ್ ಹಾಕಿ ಹಾಕ್ತಾರೆ. ಯಾಕಂದ್ರೆ ಅವರು ಇಡೀ ಜಾತಿ ನಿಂದನೆ ಮಾಡಿದರೆ ಖಂಡಿತವಾಗಿ ಅದು ಕಾನೂನು ಕ್ರಮ ಅನ್ವಯಿಸ್ತದೆ.
ಸರ್, ಕಾನೂನು ವಿಚಾರವಾಗಿ ಸರ್, ಕಾನೂನು
ಅದು ಇನ್ನೂ ನೋಡ್ಬೇಕು, ಯಾಕಂದ್ರೆ ಇನ್ನೂ ಇಪ್ಪತ್ತೆಂಟು ಕೋರ್ಟ್ದಲ್ಲಿದೆ. ಆವಾಗ ಇನ್ನು ನಾಲ್ಕು ರಿಸಲ್ಟ್ ಕ್ಲಿಯರ್ ಆದಮೇಲೆ ಅದು ಎಂಟು ಹತ್ತು ದಿವಸದ ನಂತರ ಅಧ್ಯಕ್ಷ ಸ್ಥಾನ ಆಗುತ್ತೆ.
ಕಾನೂನು ವಿಚಾರವಾಗಿ ನಾಲ್ಕು ಏನು ತಾವು ಹೇಳಿದ್ರಿ ಸರ್ ಕ್ಷೇತ್ರಗಳ ಬಗ್ಗೆ, ಅದು ನಿರ್ಣಯ ಆಗ್ಬೇಕು ಇಪ್ಪತ್ತೆಂಟನೇ ತಾರೀಕಿಗೆ ಅಂತ ಹೇಳಿ. ಈ ಈ ಹಿಂದೆ ಬಹಳಷ್ಟು ಎಲ್ಲ ಅನುಭೂತ ಆಗ್ತಾ ಇದ್ವು.
ಇಪ್ಪತ್ತೆಂಟಕ್ಕೆ
ಈಗ ಯಾಕೆ ಕೋರ್ಟ್ ಮೆಟ್ಲೇರಿದ್ರು? ಅಷ್ಟೊಂದು ಕುಸಿದ ಚುನಾವಣೆ ಇತ್ತ ಇದು?
ಇಲ್ಲ, ಅದು ಕೆಲವು ಓಟ್ಗಳನ್ನು ಬಿಟ್ಟು ಹೋಗಿದ್ದು ಅಷ್ಟೇ. ಅದು ಓಟ್ಗಳನ್ನ ತರ್ಲಿಕ್ಕೆ ಹೋದಾಗೆ ಕಂಡೀಷನ್ ಹಾಕಿದೆ ಅಷ್ಟೇ. ಸೊ ಅದೇನಂತ ಸೀರಿಯಸ್ ಮ್ಯಾಟ್ರ್ ಅಲ್ಲ.
ಮೊನ್ನೆ
ಒಟ್ಟು ಹದಿಮೂರು ಸ್ಥಾನಗಳನ್ನು ಗೆದ್ದಿದ್ರು.
ಯಾವ್ದು ಹದಿಮೂರು ಸ್ಥಾನಗಳಿದೆ.
ಒಟ್ಟು ಹದಿಮೂರು ಸ್ಥಾನ ಗೆದ್ದಿದ್ರು.
ಅದನ್ನ ನಾ ನಾ ಹೇಳ್ತೀನಿ.
ಹುಕ್ಕೇರಿ ಹುಕ್ಕೇರಿ ಮತಕ್ಷೇತ್ರ ಎಲ್ಲ ಸಾಯಂಕಾಲ ನಾಲ್ಕು ಗಂಟೆಗೆ ಮಾನ್ಯ ನ್ಯಾಯಾಲಯ ಆರ್ಡರ್ ಮಾಡುತ್ತೆ. ಮತ್ತೆ ರಾತ್ರಿ ಮೂರು ಗಂಟೆಗೆ ಅರ್ಜಿಯನ್ನು ಹಾಕ್ತಾರೆ ರಮೇಶ್ ಕತ್ತಿ ಅವರು. ಬೆಳಗ್ಗೆ ಮತ್ತೆ ಕೋರ್ಟಿಗೆ ಬರುತ್ತೆ.
ಅದೆಲ್ಲ ಕಾನೂನಲ್ಲಿ ಅವಕಾಶ ಇದೆ, ಕಾನೂನು ಅವ್ರಿಗೂ ಹೋಗ್ಲಿಕ್ಕೆ ಅವಕಾಶ ಇದೆ, ನಮಗೂ ಇದೆ ಮಾಡುವಂಥದ್ದು. ಒಂದು ಕಡೆ
ಅಧ್ಯಕ್ಷ ಸ್ಥಾನಕ್ಕೆ ಮಾರುಮತ
ಇಲ್ಲ ಇಲ್ಲ
ಇದೆಲ್ಲ ಏನಾಯ್ತು
ಅದಕ್ಕೇನು ಪುರಾವೆ ಇಲ್ಲ, ಏನು ಪುರಾವೆ ಇಲ್ಲ.
ಅಲ್ಲ, ಅವರು ಕ್ಯಾಂಪಲ್ಲಿ ದೂರ್ ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರೆ, ಎಫ್ I R ಆಗಿಲ್ಲ, ಒಂದು ದೂರ ಎಲ್ಲ ಕೊಟ್ಟಿದ್ದಾರೆ ಅಷ್ಟೇ. ಅದು ಅವ್ರು ಹೇಳುವಂಥದಕ್ಕೆ ಯಾವುದೂ ಪುರಾವೆ ಇಲ್ಲ. ಅದು ಅವ್ರೇನಾದ್ರು ಕಾನೂನು ಹೋರಾಟ ಮಾಡ್ಲಿಕ್ಕೆ ಅವಕಾಶ ಇದೆ, ಅವ್ರೇನಾದ್ರು ಹಂಗೆ ತೊಂದರೆ ಆಗಿಲ್ಲ.
ಸರ್, ಈಗ ಅಧ್ಯಕ್ಷ ಸ್ಥಾನಕ್ಕೆ ಮಾರುಮತ ಏನು?
ಎಲ್ಲರೂ ಕೂಡಿ ಯಾರು ಒಮ್ಮತ ಮಾಡ್ತಾರೋ ಅವ್ರು ಮಾಡ್ತಾರೆ. ಅವ್ರ ಹನ್ನೊಂದರ ಹದಿಮೂರು ಜನ ಕೂಡಿ ಸೊ ಅದನ್ನ ಮಾಡ್ತಾರೆ.
ತಮ್ಮ ಸಹೋದರ ಯಾವಾಗ ಹೇಳ್ತಾ ಬರ್ತಾರೆ ಲಿಂಗಾಯತರ ಅಧ್ಯಕ್ಷ.
ಅದೇ ಅದೇ ಅವರೆಲ್ಲ ಚರ್ಚೆ ಮಾಡಲಿ, ಆ ಹದಿಮೂರು ಜನ ಕೂತು ಯಾರಿಗೆ ಮಾಡ್ಬೇಕಂತ ಚರ್ಚೆ ಮಾಡಿ ನಿರ್ಣಯ ತಗೊಳ್ಳಿ. ಓಕೆ, thank you.
ಬೇರೆ ಬೇರೆದವ್ರು ಆಗ್ಬಾರ್ದು, ಬೇರೆದವ್ರದ್ದು ಆಗ್ಬಾರ್ದು.
ಯಾವ್ದು ಇಲ್ಲ ನೋಡೋಣ, ಅದು ಹದಿಮೂರು ಜನಕ್ಕೆ ಬಿಟ್ಟದವ್ರು ಯಾರಿಗೆ ಆಯ್ಕೆ ಮಾಡ್ತಾರೆ ಅವ್ರಿಗೂ. Thank you. ಯಾವ್ದ್ರೆ ಈಗ ಹೋಟ್ಲ್ ಮಾಡ್ಬೇಕಲ್ಲ, ನಾವು ಹೋಟ್ರೇ ಅಲ್ಲ.
ಈಗ ನಾನು ಒಂದೇ ದಿವಸ ಒಂದು ಕೋಟಿ ರೂಪಾಯಿ ವ್ಯಾಪಾರ ಆಗೈತಿ.
ಓಕೆ, thank you. ನೀವು ಮಾಡೋ ಮಾರ್ಕೆಟ್.
ಈಗ ಇನ್ನೊಂದು ಎರಡು ಮೂರು ವಿಷಯ ಹೇಳಿ.
ಹೋಗೋರು.
ಏ ಗುಂಡ, ಈಗ ತಾವೆಲ್ಲರೂ ಸ್ಲೋ ಆಗಿ ಹೇಳ್ತಾರ. ಎಲ್ಲ ಸ್ಲೋ ಆಗಿ ಹೇಳ್ತೀನಿ
ಕ್ಲಿಯರ್ ಬರಲ್ಲ.
ಅಂದ್ರೆ ತಮಗೆಲ್ಲರಿಗೂ ಬಹಳ ಕುತೂಹಲ ಆದಂಥ ಪ್ರಶ್ನೆ ತಾವು ಕೇಳಿದ್ರಿ. ತಾವು ಚುನಾವಣೆಗಿಂತ ಮೊದಲು ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷ ಸ್ಥಾನನ ತಾವು ಲಿಂಗಾಯತ ಸಮಾಜ ಕೊಡ್ತೀರಿ ಅಂತ ಹೇಳಿದ್ರಿ, ಪ್ರಶ್ನೆ ಬಂತು. ನೂರಕ್ಕೆ ನೂರು ಈಗೂ ಹೇಳ್ತೀನಿ ನಾನು, ನಮ್ಮ ಬಹುಮತ ಇದೆ, ನಾವು ಲಿಂಗಾಯತ ಸಮಾಜ ಅಧ್ಯಕ್ಷರನ್ನೇ ಮಾಡ್ತೀವಿ. ಯಾಕಂದ್ರೆ ಅದ್ರೊಳಗೆ ಬದಲಾವಣೆ ಇಲ್ಲ ಇಲ್ಲ. ಯಾಕಂದ್ರೆ ನಾ ಹೇ ಮೊದಲು ಹೇಳಿದ್ದೀನಿ, ಯಾಕಂದ್ರೆ ಆ ಸಮಾಜದ ಕೊಡುಗೆ ಭಾಳ ಇದೆ ಬ್ಯಾಂಕ್ ಮೇಲೆ. ಆ ಸಮಾಜದವರ ಅಧ್ಯಕ್ಷ ಆಗಬೇಕು, ಆ ಸಮಾಜ ಗೌರವ ಸಿಗಬೇಕು, ಲಿಂಗಾಯತ ಸಮಾಜ ಅಧ್ಯಕ್ಷನ ಮಾಡ್ತೀವಿ, ಅದ್ರೊಳಗೆ ಎರಡನೇ ಮಾತೇ ಇಲ್ಲ. ಸೊ ಅದಕ್ಕೆ ನಾ ಏನೆಲ್ಲ ಬ್ಯಾಂಕ್ ಚುನಾವಣೆ ಟೈಮಲ್ಲಿ ಸಿಕ್ಕಾಪಟ್ಟೆ ಮಾತಾಡಿದ್ರು ಎಲ್ಲರೂ, ನಮ್ಮ ವಿರೋಧಿಗಳು, ನಮ್ಮ ವೈರಿಗಳು, ನಮಗೂ ಮಾತಾಡಕ್ಕೆ ಬರ್ತಿತ್ತು. ಆದ್ರೆ ಸುಮ್ಮನೆ ಬ್ಯಾಂಕಿನ ಮೇಲೆ, ಗ್ರಾಹಕರ ಮೇಲೆ, ಡಿಪಾಸಿಟ್ ಮೇಲೆ ಪರಿಣಾಮ ಬೀರಬಾರ್ದು ಅಂತೇಳಿ ನಾವು ಭಾಳ ನಮ್ಮ ನಾವು ಸಹನೆ ಕಂಟ್ರೋಲ್ದಿಂದ ಮಾತಾಡ್ಕೊಂಡು ಹೋದ್ರಿ. ಯಾಕಂದ್ರೆ ಮಾತಾಡಕ್ಕೆ ಭಾಳ ಬರ್ತದೆ. ಈಗಂತ ಅಂತೀರಿ ಜಯಶೀಲ್ ಶೆಟ್ಟಿ ಹೆಸರು ಮೇಲೆ ಲೋನ್ ಕೊಟ್ಟಿದ್ದಾರೆ, ಎಲ್ಲ ಡಾಕ್ಯುಮೆಂಟ್ಸ್ ತೆಗೆಸ್ತೇವೆ, ತೆಗೆದು ಅದ್ರ ಮ್ಯಾಗ ನಾವು ಡೆಫಾಮೇಷನ್ ಕೇಸು ಹಾಕ್ತೀವಿ. ಯಾಕಂದ್ರೆ ಅದು ಗೌರ್ಮೆಂಟು ಆ ಜಾಗನ ರೆಸಿಡೆನ್ಸ್ ಕಮರ್ಷಿಯಲ್ ಕನ್ವರ್ಷನ್ ಮಾಡಿಕೊಟ್ಟಿದ್ದಾರೆ, ಎಲ್ಲ ಡಾಕ್ಯುಮೆಂಟ್ಸ್ ಇದ್ದಿದ್ರೆ ಸುಳ್ಳು ಹೇಳ್ತಾರೆ. ಮತ್ತು ನಿಮಗೆಲ್ಲ ಹೇಳ್ತಾರೆ ನಾ ಮುಂದೆ, ಯಾರ್ಯಾರು ಶುಗರ್ ಫ್ಯಾಕ್ಟ್ರಿಗೆ ಎಷ್ಟು ಲೋನ್ ತೊಗೊಂಡ್ರು, ಎಷ್ಟು ಜಮೀನು ಕೊಟ್ಟರು, ಎಷ್ಟು ನೂರು ಕೋಟಿ ತೊಗೊಂಡ್ರು, ಭಾಳ ಅದಾವೆಲ್ಲ ರೀ. ಅದಕ್ಕೆ ಈಗ ನಮ್ಮ ಜಗಳದಿಂದ ಗ್ರಾಹಕರು ಡಿಪಾ ಪರಿಣಾಮ ಆಗಬಾರ್ದು ಅಂತ ಬಿಟ್ಟಿದ್ದೀನಿ. ಡೆಫಿನೆಟ್ ಆಗಿ ಅಂದ್ರೆ ನಾವು ಸುಮ್ಮನೆ ಅದು ಅಂದ್ರೆ ನಮ್ಮ ವೀಕ್ನೆಸ್ಸು, ನಮ್ಮ ಕಮ್ಜೋರಿ ಅಲ್ಲ. ಸುಮ್ಮನೆ ಎಲ್ಲ ಇಲೆಕ್ಷನ್ ನಡೆದಿದೆ, ದೀಪಾವಳಿ ಬರ್ತೈತೆ, ಹಬ್ಬದಾಗ ಯಾಕೆ ಜಗಳ ಮಾಡೋದು ಅಂತೇಳಿ ಸುಮ್ಮನೆ ಕೂತಿದ್ದಾರೆ. ಜಗಳ ಮಾಡೋಕೆ ಮಾತಾಡೋಕೆ ಅವಕಾಶ ಜಾಸ್ತಿ ಬರ್ತೈತೆ ನಮಗೆ. ಅದು ಸಮಯ ಬರಲಿ ಮಾಡೋಣ. ಅದಕ್ಕೆ ನಾವೆಲ್ಲ ಏನಿಲ್ಲ, ಬ್ಯಾಂಕಿನ ಅವ್ರು ಹೆಂಗೆ ಹೇಳ್ತಾರಂದ್ರೆ ಮಂದಿಗೆ ರೀ, ನಾವಿಲ್ಲ ಅಂದ್ರೆ ಬ್ಯಾಂಕ್ ಇಲ್ಲ ಅಂತಾರೆ. ಅದು ಭಾಳ ತಪ್ಪು ಕಲ್ಪನೆ. ಅದಕ್ಕೆ ನಾವು ಐ ಒಂದು ಐದು ವರ್ಷ ನಮ್ದು ಇದು ಆಡಳಿತ ಮಂಡಳಿ ಏನು ಬಂದಿದ್ದಿಲ್ಲ, ಅವ್ರಿಗೆ ಒಳ್ಳೆ ಕೆಲಸ ಮಾಡ್ಕೆ ನಾವು ತೋರ್ಸೋಣ್ರಿ. ಅದಕ್ಕೆ ಈಗೆಲ್ಲ ನಮ್ಮೊಬ್ರು ಯಾರೋ ಕ್ಯಾಂಡಿಡೇಟ್ ಇದ್ರೆ ಅಲ್ಲಿ ಹೋಗಿ ಫೋಟೋ ತೆಗ್ಸೋದು, ಆ ಫೋಟೋ ವೈರಲ್ ಮಾಡೋದು, ಇವೆಲ್ಲ ಇವತ್ತು ನಾಳೆಯಿಂದ ನಡೀತಾವ್ರಿ. ಮತ್ತೆಲ್ಲ ಒಂದ್ ಕಡೆ ಮೀಟಿಂಗ್ ಕರೀತಾರೆ ಹಿಂಗೆಲ್ಲ. ಅದಕ್ಕೆ ನಮ್ದು ಏನೆಲ್ಲ ಏಳು ಜನ ಅಭ್ಯರ್ಥಿಗಳು ನಮ್ಮ ಅವಿರೋಧದವರು ಗೆದ್ದು ಬಂದವರು ಎಲ್ಲರೂ ಕೂಡ ನಿಮಗೆ ಸ್ಪಷ್ಟವಾಗಿ ಹೇಳ್ತೀನಿ ಇವತ್ತು, ರಾಜು ಕಾಗೆ, ಪ್ರಕಾಶ್ ಹುಕ್ಕೇರಿ, ಬಾಬಾ ಸಾಹೇಬ್ ಪಾಟೀಲು ನಮ್ಮ ಜೊತೆಗಿರ್ತಾರೋ, ಇದ್ರೊಳಗೆ ಸಂಶಯನ ಬೇಡ ನಿಮಗೆ. ಮೂರು ಜನ ನಮ್ಮ ಜೊತೆಗಿರ್ತಾರೋ, ಹದಿಮೂರು ಜನ ನಾವು ಕುಂತ್ಕೊಂಡು, ಹದಿಮೂರು ಜನ ಏನು ನಾವು ಇದು ಕುಂತ್ಕೊಂಡು ಅದ್ರೊಳಗೆ ಒಬ್ಬ ಅಧ್ಯಕ್ಷರು, ಉಪಾಧ್ಯಕ್ಷರು, ಅಪೆಕ್ಸ್ ಬ್ಯಾಂಕ್ ಯಾರು ಹೋಗ್ಬೇಕು, ಆ ಹದಿಮೂರು ಮಂದಿಯೊಳಗೆ ನಿರ್ಣಯ ಮಾಡಿ ಒಳ್ಳೆ ಮನುಷ್ಯನ ಅಧ್ಯಕ್ಷ ಮಾಡ್ತು, ಅಪೆಕ್ಸ್ ಬ್ಯಾಂಕು ಒಳ್ಳೆ ಮನುಷ್ಯನ ಕಳಿಸ್ತಾರೆ.
ಸರ್, ಈಗ ಲಕ್ಷ್ಮಣ ಸವದಿ ಅವರು ನಮ್ಮ ಬಣದವರು ಅಧ್ಯಕ್ಷರಾಗ್ತಾರೆ, ಕಾದ್ ನೋಡ್ರಿ ಅಂತ ಹೇಳ್ತಾ ಇದ್ದಾರೆ. ಯಾವ ಲೆಕ್ಕದ ಮೇಲೆ ಅಂದ್ರೆ ಈಗ ಗೆದ್ದವರು ಮೂರು ಜನ ಆಗ್ತಾರೆ.
ಈಗ ಹಂಗಾರೆ ಒಂದು ಮಾತು ಮಾಡಿಬಿಡೋಣ, ಬೆಟ್ಟಿಂಗ್ ಆಡ್ಬಿಡೋಣ. ನಾ ಐವತ್ತು ಕೋಟಿ ಬೆಟ್ಟಿಂಗ್ ಕಟ್ತೇನೆ, ಲಕ್ಷ್ಮಣ್ ಸವದಿ ಅವರು ಕಟ್ಟಬೇಕು. ಅವ್ರದ್ದು ಅಧ್ಯಕ್ಷ ಆದ್ರೆ ನಂದು ಏನೋ ಮಾರ್ಕೇಸ್ ಕೊಟ್ಟು ಬಿಡ್ತಾನೆ, ಅವ್ರದ್ದು ಆಗಲ್ಲ ಅವ್ರು ನನಗೆ ಐವತ್ತು ಕೋಟಿ ಕೊಡ್ಬೇಕು. ನೀವು ನೀವ ನಡು ಹೋಗಿ ಯಾರು ಹಂಚಿಕೆ ಮಾಡ್ತೀರಿ ಮಾಡ್ರಿ. ಮತ್ತೆ ಅಲ್ಲಿಗ ಅಂದ್ರೆ ಈಗ ಅಲ್ಲ, ಮತ್ತೆ ಅಲ್ರಿ, ಈಗ ಈಗೆಲ್ಲ ದಿಲೀಪ್ ದಿಲೀಪ್ ಹಂಚಿಕೆ ಮಾಡ್ತಾನಲ್ಲ, ಮಾಡಲ್ಲ. ಈಗ
ಓಪನ್ ಅಪ್ ರೀ, ಓಪನ್ ಅಪ್ ರೀ.
ಓಪನ್ ಅಪ್ ಈಗ ಅವ್ರ ಅಧ್ಯಕ್ಷ ಮಾಡ್ಕೋತಂತ ಹೇಳ್ತಾರಲ್ಲ, ಅಷ್ಟು ಅವ್ರಿಗಿತ್ತಂದ್ರೆ ಮಾಡ್ಕೊಲಿ. ಅವ್ರು ಮಾಡ್ರ ನಾನು ಅಷ್ಟೇನೋ ಮಾಡಿ ಇದು ಮಾಡ್ತೇನೆ
ಅಲ್ಲ, ಮಧ್ಯಸ್ಥಿಕೆ ವಹಿಸಿದವ್ರಿಗೆ ಐವತ್ತು ಕೋಟಿ ರೂಪಾಯಿ.
ಅಲ್ಲ. ಅಂದ್ರೆ ದಿಲೀಪ್ ಅಂದ್ರೆ ಮಧ್ಯಸ್ಥಿಕೆ ವಯಸ್ಸು ಅಗದಿ ಕರೆಕ್ಟಾಗಿ ಮಾಡ್ತಾರೆ. ಈಗ ಈಗ ನೀವು ನೀವು ನೀವೆಲ್ಲ ನಮ್ಮ ಮಾಧ್ಯಮ ಸ್ನೇಹಿತರು ಒಂದು ಮಾತು ಹೇಳ್ತೀನಿ, ರಾಜಕಾರಣದಾಗ ಭಾಳ ವಿಷಯ ಗೌಪ್ಯವಾಗಿಡ್ಬೇಕಾಗ್ತೈತೆ. ಆದ್ರೆ ಅವ್ರು ಇಡ್ತಾ ಇಲ್ಲ, ರಮೇಶ್ ಕತ್ತಿ ಅವ್ರು ಇಡ್ತಾ ಇಲ್ಲ, ಲಕ್ಷ್ಮಣ್. ಈಗ ನಾವು ಏನೇನು ನಮ್ಮ ಜೊತೆ ಯಾರ್ಯಾರು ಬಂದು ಮಾತಾಡಿದಾರು ಏನೇನೋ ಅದನ್ನೆಲ್ಲ ನಿಮ್ಮ ಮುಂದೆ ಹೇಳಿದ್ರೆ ಜನ ಏನೋ ತರ್ಕೋತೈತೆ ನಿಮ್ಗೆ. ಯಾಕಂದ್ರೆ ಅಂದ್ರೆ ನಮ್ಮ ಜೊತೆ ಮಾತಾಡಿರ್ತಾರೆ, ಈಗ ಯಾರ್ಯಾರು ನಿಮ್ಗೆ ಹೇಳ್ತಾರೋ ಎಲ್ಲ ನಮ್ಮ ಜೊತೆ ಮೀಟಿಂಗ್ ಮಾಡಿದ್ದಾರೆ. ಖರೆ ಅದನ್ನ ನಿಮ್ಗೆ ಸಾರ್ವಜನಿಕವಾಗಿ ನಂಗೆ ಹೇಳೋಕ್ಕಾಗೋದಿಲ್ಲ. ಅವ್ರು ಯಾಕೆ ಹಿಂಗೆ ಮಾಡ್ರು, ಅವ್ರಿಗೆ ಏನು ಬೇಕಾಗಿತ್ತು ನನಗೆಲ್ಲ ಗೊತ್ತಿದೆ. ಖರೆ ಅದನ್ನೆಲ್ಲ ಬಹಿರಂಗ ಪಡಿಸೋದಿಲ್ಲ, ಬೇಡ. ಯಾಕಂದ್ರೆ ಏನೋ ಬಾಯಿ ಟಂಗ್ ಸ್ಲಿಪ್ ಆಗಿ ಏನೋ ಸಿಟ್ನಾಗ ಮಾತಾಡ್ತಾರೋ, ಅದಕ್ಕೆ ದಯಮಾಡಿ ಅವ್ರು ಹಿರಿಯರದವರು ಹಿಂಗೆಲ್ಲ ಮಾತಾಡಬಾರ್ದು. ಅವರೆಲ್ಲ ಅಧ್ಯಕ್ಷ ಮಾಡ್ಕೋತಾರಲ್ಲ, ಅವ್ರು ತಾಕತ್ತು ಹಚ್ಚಿ ಮತ್ತೊಂದು ಹಚ್ಚಿ ಎಲ್ಲ ಮಾಡ್ಕೊಳ್ಳಿ, ಯಾರು ಬೇಡ ಅನ್ನೋದಿಲ್ಲ. ನಾವು ಮತ್ತೆ ಇದ್ರ ಹದಿಮೂರು ಜನ ನಮ್ಮವ್ರು ಅದೀವಿ, ಒಂದು ಗುಂಪು ಮಾಡ್ಕೊಂಡಿವಿ, ಅದ್ರೊಳಗೆ ಅಧ್ಯಕ್ಷ ಮಾಡ್ತೀವಿ, ಉಪಾಧ್ಯಕ್ಷ ಮಾಡ್ತೀವಿ, ನಾ ಏನೆಲ್ಲ ಲಿಂಗಾಯತ ಸಮಾಜ ಅಧ್ಯಕ್ಷ ಮಾಡ್ತೀವಿ. ಬ್ಯಾಂಕ್ ಅವ್ರಿಗಿಂತ ಒಳ್ಳೆ ಥರ ನಡ್ಸೋಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ.
ಅಶೋಕ್ ಪಟ್ಟಣ್ ಅವರು ಆರೋಪ ಮಾಡ್ತಾರೆ ಸರ್, ಅಂದ್ರೆ ಕುದುರೆ ವ್ಯಾಪಾರ ನಡೆದಿದೆ, ನನ್ನನ್ನು ಕೂಡ ಖರೀದಿ ಮಾಡಕ್ ಬಂದಿದ್ರು
ಏ, ಇಲ್ಲ, ಎಲ್ಲಿ ಯಾರು ಬಂದಿರತ್ತಾರ ಖರೀದಿ ಮಾಡಕ್ಕೆ?
ಅಶೋಕ್ ಪಟ್ಟಣ್.
ಅವರು ಮಾದೇವಪ್ಪ ಯಾದವಾಡ ಏನೋ ಅಂದ ಅವ್ರಲ್ಲಿ ಮಾಡ್ಕೊಂಡ್ರೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ. ಯಾಕಂದ್ರೆ ಅವ್ರವ್ರ ಏನೋ ಕುದುರೆ ವ್ಯಾಪಾರ ಮಾಡ್ಕೊಂಡ್ರೆ ಗೊತ್ತಿಲ್ಲ ರೀ. ಯಾಕಂದ್ರೆ ಅವರಿಬ್ರು ಹೊಂದಾಣಿಕೆಯಾಗಿ ಎಲೆಕ್ಷನ್ ಮಾಡಿರಲ್ಲ, ನಾ ಯಾರಿಗೂ ಆಫರ್ ಕೊಟ್ಟಿಲ್ಲ, ದುಡ್ಡು ಹೇಳಿಲ್ಲ. ಅವ್ರೊಳಗೆ ಏನು ಅಂಡರ್ಸ್ಟ್ಯಾಂಡಿಂಗ್ ಆಯ್ತು ಅಥವಾ ಅಲ್ಲಿ ಏನೋ ಕುದುರೆ ವ್ಯಾಪಾರ ಆಯಿತು ನನಗೆ ಗೊತ್ತಿಲ್ಲ.
ಸರ್, ಈಗ ಒಂದು ರಮೇಶ್ ಕತ್ತಿ ಅವರು ಮತ್ತೊಂದು ಆರೋಪ ಮಾಡ್ತಾ ಇರುವಂತದ್ದು, ಘಟಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆದು ಕೂಡ ತನಿಖೆ ಆಗ್ಲಿ ಸಾಲದ ವಿಚಾರ ಬಗ್ಗೆ ಅಂತ ಹೇಳಿ.
ಹ್ಞೂ
ಸೊ ಅಲ್ಲಿಯೂ ಎಲ್ಲ ಒಂದ್ ಕಡೆ ಟಾರ್ಗೆಟ್ ಮಾಡ್ತಾರೆ.
ಈಗ ನಿಮ್ಗೆ ಹೇಳ್ಬಿಡ್ತೀನಿ ರೀ, ಘಟಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಮೂವತ್ತ್ಮೂರು ಕೋಟಿ ಸಾಲ ಬಾಕಿ ಇದೆ ರೀ. ತಮ್ಮ ತಲೆಯಾಗ ಸ್ಪಷ್ಟವಾಗಿ ಇಟ್ಕೋರಿ. ನಂದೇನು ಎರಡುನೂರು ಕೋಟಿ ಇಲ್ಲ, ಮುನ್ನೂರು ಕೋಟಿ ಇಲ್ಲ. ನಾನು ಒನ್ ಟೈಮ್ ಸೆಟಲ್ಮೆಂಟ್ ಮಾಡ್ಬೇಕಂತೇಳಿ ಪೆಂಡಿಂಗ್ ಇಟ್ಟಿದ್ದೇನೆ ರೀ. ಅದಕ್ಕೆ ನಾ ಏನಿಲ್ಲ ರೀ, ಮುಂದಿನ ದಿನಮಾನದಲ್ಲಿ ಘಟಪ್ರಭಾ ಶುಗರ್ ಫ್ಯಾಕ್ಟ್ರಿಯಿಂದ ಶುರುವಾತ್ ಮಾಡ್ತೇನೆ ರೀ. ಯಾರ್ಯಾರು ಲೋನ್ ತೊಗೊಂಡಾರಲ್ಲ ರೀ, ಘಟಪ್ರಭಾ ಶುಗರ್ ಫ್ಯಾಕ್ಟ್ರಿ ಫಸ್ಟ್, ಆಮೇಲೆ ಸಂಕೇಶ್ವರ್, ಮತ್ತೆ ಯಾವ ತೊಗೊಂಡಾರ, ಭಾಳ ಮಂದಿ ಲೋನ್ ತೊಗೊಂಡಾರ. ಶುರುವಾತ್ ನನ್ನಿಂದ ಮಾಡ್ತೇನೆ ಘಟಪ್ರಭಾದಿಂದ.
ಈಗ ಆರೋಪ ಮಾಡಿದವ್ರದ್ದು ಬಾಕಿ ಇದೆಯಾ ಸರ್?
ಹಂಡ್ರೆಡ್ ಪರ್ಸೆಂಟ್ ಐತ್ರಿ. ಮತ್ತು ಯಾರ್ಯಾರು ಐತಿ ಎಲ್ಲ ಹೇಳ್ತೀನಿ ನಿಮಗೆ.
ಎಷ್ಟು?
ಯಾರು ನೂರು ನೂರು ಕೋಟಿ ನಮ್ಮ ಡಿ ಸಿ ಸಿ ಬ್ಯಾಂಕ್ ತೊಗೊಂಡ್ರು, ಡಿ ಸಿ ಸಿ ಬ್ಯಾಂಕ್ನಿಂದ ತೊಗೊಂಡು ಅಲ್ಲಿ ಗೋಡೌನ್ದಾಗ ನಾವು ಯಾರಿಗೆ ಪ್ಲೇಸ್ ಇಲ್ಲ ಅಂತೇಳಿ ಮತ್ತೊಂದು ಬ್ಯಾಂಕ್ನಿಂದ ಲೋನ್ ತೊಗೊಂಡಾರು, ಇಂಥವು ಭಾಳ ಅದಾವ ರೀ. ಅದಕ್ಕೆ ನಾ ಏನಿಲ್ಲ ರೀ, ಘಟಪ್ರಭಾ ಶುಗರ್ ಫ್ಯಾಕ್ಟ್ರಿಯಿಂದ ಶುರುವಾತ್ ಅಲ್ಲಿದಾಗ್ತೈತ್ರಿ. ಏನಂದ್ರೆ ಈ ಥರ ಮಾಡ್ಕೇಸಿ ಇವರೆಲ್ಲ ಘಟಬಾಕಿ ಮಾಡ್ಕೊಂಡು ಅಥವಾ ಲೋನ್ ತುಂಬದೇ ಇರ್ತಾರಲ್ಲ ರೀ, ಶುರು ನಮ್ಮಿಂದ ಮಾಡೋಣಲ್ಲ ರೀ. ಆಯ್ತು, ನಮ್ಮ ಘಟಪ್ರಭಾ ಶುಗರ್ ಫ್ಯಾಕ್ಟ್ರಿ ಅಕಸ್ಮಾತ್ ಮೂರು ತಿಂಗಳು ಡೆಡ್ಲೈನ್ ಕೊಡ್ತಾನೆ, ತುಂಬದಿಲ್ಲ ಅಂದ್ರೆ ಆಕ್ಷನ್ಗಾರ ಹೋಗೋನು, ನಮ್ದು ಆಕ್ಷನ್ಗೆ ಹೋಯ್ತಂದ್ರೆ ಇನ್ನೊಬ್ರು ಅವ್ರದ್ದು ಹೋಗೋಣ್ರಿ. ಹಿಂಗೆಲ್ಲ ಭಾಳ ಅದಾವ. ಅವ್ರಿಗೆ ಏನಾಗೈತೆ ನಿಮಗೆ ರೀ, ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷ ಯಾರು ಆಗ್ತಾರಲ್ಲ ರೀ, ಯಾರು ಆಡಳಿತ ಮಂಡಳಿ ಇರ್ತೈತಿ, ಅದ್ರ ಕಥೆನೇ ಬೇರೆ ಇದೆ. ಅದಕ್ಕೋಸ್ಕರ ಅವ್ರು ಯಾರನ್ನ ಉಳ್ಸಾಕ ಯಾರನ್ನಾದ್ರೂ ಮದತ್ ಮಾಡಕ್ ಮಾಡತ್ತಿಲ್ಲ ಅವರು. ಅವ್ರು ತಮ್ಮ ಕೆಲಸ ತಮ್ಮ ಸೇಫ್ಟಿ ಮಾಡತ್ತಾರೆ. ಅವನ್ನೆಲ್ಲ ತಮ್ಮ ಮುಂದೆ ಹೇಳಕ್ ಆಗೋದಿಲ್ಲ. ಭಾಳ ದೊಡ್ಡ ಕತೆ ಇದಾವ, ಮುಂದೆ ಹೇಳೋಣ್ರಿ ಅವನ್ನೆಲ್ಲ.
ರಾತ್ರೋರಾತ್ರಿ ಬಾಲಚಂದ್ರ ಜಾರಕಿಹೊಳಿ ಅವರನ್ನು ಬಹಳಷ್ಟು ಜನ ಬಂದು ಭೇಟಿಯಾಗಿ ಹೋಗಿದ್ದಾರೆ ಅನ್ನುವಂಥದ್ದು ರಾಜಕೀಯದಲ್ಲಿ ಚರ್ಚೆ ಆಗ್ತದೆ.
ನನಗೆ ಬೆಳಗಾವಿ ಜಿಲ್ಲಾದಾಗ ಯಾರೂ ಶತ್ರು ಇಲ್ಲ, ಎಲ್ಲರೂ ಭೇಟಿ ಆಗ್ತಾರೆ ನನಗೆ ರೀ. ಯಾಕಂದ್ರೆ ಎಲ್ಲರ ಜೊತೆ ನಾ ಬೆಳಗಾವಿ ಬೆಂಗಳೂರು ಲೆವೆಲ್ದಾಗ ನಾ ಯಾರ ಜೊತೆನೂ ದುಶ್ಮನಿ ಮಾತ್ರ ಎದುರಿಗೆ ಬಂದಾಗ ಮಾತಾಡ್ಕೊ ಅಲ್ಲಲ್ಲ.
ಬರೀ ಭಾಷಣ ಮಾಡುವಾಗ ಮಾತ್ರ ನಿಮ್ಮನ್ನು ಟಾರ್ಗೆಟ್ ಮಾಡ್ತಾರೆ.
ಅಂದ್ರೆ ನೋಡ್ರಿ, ರಾಜಕಾರಣದಾಗ ಏನು ಯಾರೂ ಶತ್ರು ಅಲ್ಲ, ಯಾರೂ ಮಿತ್ರರು ಅಲ್ಲ. ಅದಕ್ಕೆ ನಾವೆಲ್ಲರೂ ಕೂಡಿರೋರು ಎಲ್ಲ ಇರ್ತೀವಿ. ಅದಕ್ಕೆ ನಾವು ರಿಲೇಷನ್ ಮೇಂಟೈನ್ ಮಾಡ್ಕೊಂಡು ಇರ್ತೀವಿ ರೀ. ಅದಕ್ಕೆ ಏನೆಲ್ಲ ಭಾಳ ವಿಷಯ ಗೌಪ್ಯವಾಗಿ ಇಡ್ಬೇಕಾಗ್ತೈತಿ, ಅವನ್ನೆಲ್ಲ ಹೇಳಕ್ಕಾಗಲ್ಲ ಅಂತ ಹಿಂಗೆಲ್ಲ ಐತ್ರಿ.
ಸರ್, ಈಗ ಹುಕ್ಕೇರಿ ಮತಕ್ಷೇತ್ರದಲ್ಲಿ ತಮ್ಮ ಸ್ಟ್ರಾಟಜಿ ಯಾಕೋ ಇದಾಗಲಿಲ್ಲ ಸರ್. ಹುಕ್ಕೇರಿ ಮತ್ತು ಕಿತ್ತೂರು ಮತಕ್ಷೇತ್ರ ಸರ್, ಹುಕ್ಕೇರಿಯಲ್ಲಿ
ಈಗ ನೋಡ್ರಿ, ಈಗ ರಾಮದುರ್ಗದು ನಾವು ಭಾಳ ಎಫರ್ಟ್ ಮಾಡಿದ್ವಿ ರೀ. ಅಲ್ಲಿ ಎರಡು ಶಕ್ತಿಗಳು ಕೂಡಿದ್ವು ರೀ. ಅಂದ್ರೆ ಒಬ್ರು ಎಮ್ ಎಲ್ ಎ, ಒಬ್ರು ಮಾಜಿ ಎಮ್ ಎಲ್ ಎ. ಅವ್ರ ಮುಂದೆ ಶ್ರೀಕಾಂತ್ ಡೌನ್ ಅವ್ರ ಶಕ್ತಿ ಕಡಿಮೆ ಆಯ್ತು. ಆದರೂ ನಾವು ಜೀರೋದಿಂದ ಹದಿನಾರು ಓಟ್ ಹೋದ್ರಿ. ಅವರು ಮೂರು ಓಟ್ಲೆ ಗೆದ್ರು ಅಷ್ಟೇ, ಹತ್ತೊಂಬತ್ತು ಬಂದರು. ಪ್ರಯತ್ನ ಮಾಡಿದ್ವಿ, ಆಗದಿಲ್ಲ. ಮುಂದಿನ ದಿನಮಾನದಾಗ ಸಂಘಟನೆ ಹಂಗೆ ಇರ್ತೀವಿ ರೀ. ಹುಕ್ಕೇರಿ ಒಳಗೆ ನಾವು ಹೇಳಿದ್ವಲ್ಲ ರೀ, ನಾವು ಗೆಲ್ಲೋಕೆ ಮುಖ್ಯ ನಮಗೆ ಸಂಘಟನೆ ಬೇಕಾಗಿತ್ತು. ನಮ್ಮ ಕಡೆ ಸೊಸೈಟಿ ಸಿಕ್ಕಿದಾವು. ಮುಂದಿನ ದಿನಮಾನದಲ್ಲಿ ಅಲ್ಲಿ ಆರ್ಗನೈಸ್ ಶುರು ಮಾಡ್ತೀವಿ.
ಕಿತ್ತೂರಲ್ಲಿ ಏನಾಯ್ತು? ಕಿತ್ತೂರು ವಿಚಾರಕ್ಕೆ
ಕಿತ್ತೂರಲ್ಲಿ ನೋಡ್ರಿ ಭಿನ್ನಾಭಿಪ್ರಾಯ, ಯಾಕಂದ್ರೆ ಅಲ್ಲಿ ವಿಕ್ರಮ್ ಇನಾಮದಾರ್ ಕ್ಯಾಂಡಿಡೇಟ್ ನಾವು ನಿಲ್ಸಿದ್ದೀವಿ, ನಾನಾ ಸಾಹೇಬ್ ಪಾಟೀಲ್, ಬಾಬಾ ಸಾಹೇಬ್ ಪಾಟೀಲ್ ಅವ್ರು ನಿಲ್ಸರು. ಅಲ್ಲಿ ಸ್ವಲ್ಪ ನಮ್ಮ ನಮ್ಮೊಳಗೆ ಭಿನ್ನಾಭಿಪ್ರಾಯ ಬಂತು. ಬಂದು ಅದಕ್ಕೆ ಅವರು ಒಂದು ಹೋಟ್ಲಿಗೆ ಗೆದ್ದಾರಂತ ಇನ್ನೂ ನನ್ನ ಕೋರ್ಟ್ ಮ್ಯಾಟ್ರ್ ಇದೆ, ಡಿಕ್ಲೇರ್ ಆಗಿಲ್ಲ. ಅಲ್ಲಿ ಸ್ವಲ್ಪ ಅಂದ್ರೆ ಮಾತೆ ದೊಡ್ಡಗೌಡರಿಗೆಲ್ಲ ಬೇಜಾರಾಗೈತಿ, ಮಾತಾಡೋದನ್ನೆಲ್ಲ ಸರಿ ಮಾಡ್ತಾರೆ ಅದನ್ನು.
ಸರಿ, ಬರೀ ಆರೋಪ ಮಾತಾಡಬಾರ್ದು ಸರ್. ಈಗ ಅಭಿವೃದ್ಧಿ ವಿಚಾರದಲ್ಲಿ ಏನೇನು ಅಭಿವೃದ್ಧಿ ಮಾಡ್ಬೇಕಂತ ಪ್ಲಾನ್ ಮಾಡ್ಕೊಂಡಿದ್ದೀರಾ ಸರ್? ಯಾವ ತರ ಇದನ್ನ ಮುಂದುಗಡೆ ತಗೊಂಡು ಹೋಗ್ಬೇಕು?
ಈಗ ಡಿ ಸಿ ಸಿ ಬ್ಯಾಂಕ್ ಸುಮಾರು ಆರು ಸಾವಿರದ ಐದುನೂರು ಕೋಟಿ ಡಿಪಾಸಿಟ್ ಅಂತ ಬ್ಯಾಂಕನ್ನ ಐದು ವರ್ಷದೊಳಗೆ ಹತ್ತು ಸಾವಿರ ಕೋಟಿಗೆ ಡಿಪಾಸಿಟ್ ಟಾರ್ಗೆಟ್ ಮಾಡಬೇಕು. ಆಮೇಲೆ ರೈತರಿಗೆ ಮೂರು ಸಾವಿರದ ನಾಲ್ಕುನೂರು ಕೋಟಿ ರೈತರಿಗೆ ಜೀರೋ ಪರ್ಸೆಂಟ್ ಸಾಲ ಕೊಟ್ಟದ ಇನ್ನೂ ಅದನ್ನು ಹೆಚ್ಚು ಮಾಡಬೇಕು. ಆಮೇಲೆ ಈಗೆಲ್ಲ ಹೌಸಿಂಗ್ ಲೋನು, ಕಾರ್ ಲೋನು ಇಂಥವೆಲ್ಲ ಜಾಸ್ತಿ ಫೆಸಿಲಿಟಿ ಕೊಟ್ಟು ಮಾಡ್ಬೇಕಂತೇಳಿ ಮಾಡಕತ್ತೀರಿ. ಮುಂದಿನ ದಿನಮಾನದಲ್ಲಿ ನಾ ಏನಲ್ಲ ರೀ, ರೈತರು, ಗ್ರಾಹಕರು, ನೌಕರಸ್ಥರು ಈ ಮೂರನ್ನು ಗಮನದಲ್ಲಿ ಇಟ್ಕೊಂಡು ಬ್ಯಾಂಕ್ ನಡೆಸ್ತಾರೆ
ಸರ್, ಈಗ ಶತಮಾನೋತ್ಸವ ಕಾರ್ಯಕ್ರಮ ಸರ್ ಮಾಡ್ತೀರಾ ಸರ್ ಈ ವರ್ಷ ಮಾಡ್ತೀರಾ ಅಂತ ಹೇಳಿದ್ರು
ಮಾಡ್ತೋರ್ಲ ಖಂಡಿತ ಖಂಡಿತ. ಯಾಕಂದ್ರೆ ನಮ್ಗೆ ಲಾಸ್ಟ್ ಟೈಮ್ ಮಳೆಗಾಲ ಬಂತದ್ರಿ, ಮಾಡೋಕ್ಕಾಗಲ್ಲ ಅಂತಿದ್ವಿ. ಈಗ ಶತಮಾನೋತ್ಸವನ ಭಾಳ ಅದ್ದೂರಿಯಾಗಿ ಎಲ್ಲರನ್ನೂ ಕರೆದು ಭಾಳ ಚೆನ್ನಾಗಿ ಅದನ್ನ ಕಾರ್ಯಕ್ರಮ ಮಾಡ್ತಾರೆ.
ಗಣೇಶ್ ಹುಕ್ಕೇರಿ ಅವರು ನಾವು ಯಾರ್ದು ಪ್ಯಾನಲ್ ಅಲ್ಲ ಅನ್ನುವಂತ ಮಾತನ್ನು ಕೂಡ ಹೇಳಿದ್ರು.
ಈಗ ನೋಡ್ರಿ, ಯಾಕಂದ್ರೆ ನಾ ಏನೆಲ್ಲ ಮೂರು ಜನ ಮಾನ್ಯ ಉಸ್ತುವಾರಿ ಸಚಿವರವರು ಅವರ ಆದೇಶ ಮೇಲೆ ಅವರೆಲ್ಲ ಅವಿರೋಧ ಆಯ್ಕೆ ಆಗಿದ್ದಾರೆ. ಈಗ ಒಬ್ರು ಚುನಾವಣೆ ಆಗೈತಿ, ಇಬ್ಬರು ಯಾರು ಅವರೆಲ್ಲರೂ ನಮ್ಮ ಜೊತೆಗಿರ್ತಾರೋ, ಅವ್ರು ನಮ್ಮ ಜೊತೆಗಿದ್ಕೇಶ ನಮ್ಮ ಗುಂಪಿಗೆ ಸಹಕಾರ ಕೊಡ್ತಾರೋ, ನಮ್ಮ ಪ್ಯಾನೆಲ್ ಜೊತೆ ಇರ್ತಾರೋ, ನಮ್ಮ ಅಧ್ಯಕ್ಷ ಉಪಾಧ್ಯಕ್ಷಗಳಿಗೂ ಎಲ್ಲ ಸಹಕಾರ ಇರ್ತೀವಿ. ಹದಿಮೂರು ಮಂದಿ ಕೂಡ ಚಂದನ್ ಬ್ಯಾಂಕ್ ನಡ್ಸ್ಕೊಂಡು ಹೋಗ್ತಾರೆ. ನಮ್ಮ ಇನ್ನು ಇನ್ನು ಮೂರು ಮಂದಿ ನಮ್ಮ ಜಗಳಿಲ್ಲ, ಅವ್ರು ಸರಿಯಾಗೆಲ್ಲ ಸಹಕಾರ ಇದ್ರೆ ನಮ್ಮದು ಸಹಕಾರ ಇರ್ತದೆ.
ಸರ್, ಗೋಕಾಕ್ ಸಹಕಾರಿ ಸರ್
ಅಂದ್ರೆ ಕಿತ್ತೂರಲ್ಲಿ ಇನಾಮದ ವಿಕ್ರಮ್ ಇನಾಮದಾರ್ ಅವರು ಒಂದು ಹೋಟ್ಲಿ ಸೊ ಇನ್ನೂ ಅದು ಡಿಕ್ಲೇರ್ ಆಗಿಲ್ಲ, ಆ ವಿಷಯದಲ್ಲಿ ಸ್ವಲ್ಪ ಅವ್ರಿಗೆ ಬೇಜಾರಾಗಿದೆ. ಸೊ ಸರಿ ಮಾಡ್ತಾರೆ ಮಾತಾಡಿ.
ಸರ್, ಗೌರ್ಮೆಂಟ್ ನಾಮಿನೇಷನ್ ಅಲ್ಲಿ ಹಾಲು ಮತ್ತು ಸಮಾಜಕ್ಕೆ ಏನೋ ಅವಕಾಶ ಕೊಡ್ತಾರೆ?
ಗೌರ್ಮೆಂಟ್ ನಾಮಿನೇಷನ್ ಇದ್ರದ್ರಿ, ಇಲ್ಲಿದೊಬ್ರು ಅಪೆಕ್ಸ್ ಬ್ಯಾಂಕಿಗೆ ಡೈರೆಕ್ಟ್ ಆಗಿ ಹೋಗ್ತಾರೋ, ಅಲ್ಲಿದೊಬ್ರು ಏನು ಬರ್ತಾರಲ್ಲ ರೀ, ಅದನ್ನ ನಾವು ಯಾಕಂದ್ರೆ ಜಿಲ್ಲಾದಾಗ ನಮ್ಮ ಕುರುಬ ಸಮಾಜ ಹಾಲು ಮತಕ್ಕೆ ಒಂದು ಸೀಟು ಮೀಸಲಾತಿ ಇರ್ತೈತ್ರಿ. ಈ ಸಲ ಅದನ್ನು ಹಿಂದಿನ ಅಧ್ಯಕ್ಷನ ತೆಗೆದು ಬಿಟ್ರೆ, ಈಗ ನಾವು ಅಪೆಕ್ಸ್ ಬ್ಯಾಂಕ್ನಿಂದ ಏನು ಆ ಕಡೆ ಸೀಟ್ ಬರ್ತೈತಲ್ಲ ಅದನ್ನ ಹಾಲು ಮತ್ತು ಸಮಾಜಕ್ಕೆ ಕೊಡ್ತೀವಿ, ನಾಮಿನಿ ಮಾಡ್ಕೊಂತಂದು ಅವ್ರಿಗೆ ಕೊಡ್ತೀವಿ.
ಈಗ ನಿಮ್ಮ ಪ್ಯಾನೆಲ್ಗೆ ಸೇರ್ಕೊಂಡಂತ ಮೂರು ಮಂದಿಗೆ ಏನಾದ್ರು ಜಾಕ್ಪಾಟ್ ಹೊಡೆಯತ್ತ ಸರ್? ನಾನಾ ಸಾಹೇಬ್ ಪಾಟೀಲ್ ಆಗಿರ್ಬೋದು, ವೀರಣ್ಣ
ಇಲ್ಲ ಇಲ್ಲ, ನಾವು ಈಗ ಉಸ್ತುವಾರಿ ಸಚಿವರು ಹೇಳಿರಲ್ಲ ರೀ. ಸೊ ಈಗ ಎಲ್ಲರೂ ಕೂಡಿ ಹದಿಮೂರು ಜನ ಸೇರಿ ಜಿಲ್ಲೆ ಮಂತ್ರಿಗಳೆಲ್ಲ ಕೂಡಿ ಶಾಸಕರೆಲ್ಲ ಇನ್ನೂ ಕೆಲವೊಂದು ಜನ ಹಿರಿಯರು ಅದಾರ, ಎಲ್ಲರೂ ಕೂಡಿ ಸಾಧಕ ಬಾಧಕ ನೋಡ್ಕೊಂಡು ಆಯ್ಕೆ ಮಾಡ್ಕೋತೀರಿ.
ಈಗ
ಯಾರು ಹಣೆಬರು ಯಾರ್ದಿದೆ ನೋಡೋಣಲ್ಲ ರೀ.
ಈಗ ನಿಮ್ ಪ್ರಕಾರ ಅಧ್ಯಕ್ಷ ಚುನಾವಣೆ ಅಧ್ಯಕ್ಷ ಇದರಲ್ಲಿ ರೇಸ್ನಲ್ಲಿ ಯಾರ?
ಈ ಸದ್ಯ ಯಾರೂ ಇಲ್ಲ ರೀ. ಸೊ ಮುಂದೆ ಬರ್ತಾ ಬರ್ತಾ ಬರ್ಬೋದು, ಎಲ್ಲರಿಗೂ ಆಸೆ ಇರ್ತೈತ್ರಿ. ನೋಡೋಣ, ಎಲ್ಲ ಕುಂತಿಗೆ ಒಬ್ರಿಗೆ ಒಳ್ಳೆಯವ್ರು ಯಾರಿಗೆ ಮಾಡಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡೋಣ.
ಸರ್, ಸೌದಿ ಅವ್ರ ನಡುವೆ ನಿಮ್ ನಡುವೆ ಯಾಕೆ ಡಿಸ್ಟರ್ಬ್ ಆಯ್ತು ಸರ್?
ಸರ್, ಒಂದು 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 ತಿಂಗಳ ನಿರಂತರ ವಾಗ್ದಾಳಿಗೆ ಒಂದು ತಿಂಗಳ ನಂತರ ಇವತ್ತಿನ ದಿನಕ್ಕೆ ನಾವು ಉತ್ತರ ಕೊಡ್ತೀವಿ, ಅವ್ರ ವಿರುದ್ಧ ಕಾನೂನು ಸಮರ ಮಾಡ್ತೀವಿ ಅಂತ ಹೇಳಿದ್ರಿ ತಾವು.
ಹೌದು, ಅಲ್ಲಲ್ಲ ಅಂದ್ರೆ ನಾವು ಕೆಲವೊಂದು ಅಲ್ಲ ಎಲೆಕ್ಟ್ರಿಕಲ್ ಸೊಸೈಟಿ ಎಲೆಕ್ಷನ್ ಇರ್ಬೋದು, ಮತ್ತೊಂದು ವಿಚಾರದಾಗ ಭಾಳ ಪರ್ಸ್ನಲಿ ಅಟ್ಯಾಕ್ ಮಾಡಿದ್ರಿಂದ ದೀಪಾವಳಿ ಆದ ನಂತರ ಅದನ್ನೆಲ್ಲ ಲೀಗಲ್ ನೋಡ್ತಾ ಇದ್ವಿ, ಆಮೇಲೆ ಡೆಫರ್ಮೇಷನ್ಗೆ ಹೋಗ್ತದೆ.
ಯಾವ ಮುಂದಿನ ನಿರ್ಧಾರಗಳು ಏನೇನಾಗತ್ತಾ, ಏನ್ ಮಾಡ್ತೀರಿ? ಮಾನನಷ್ಟ ಮೊಕದ್ದಮೆ ಏನಾರ ಹಾಕ್ತಾರ ಹೇಗೆ?
ಸರ್, ಈಗ ಆಟ ಸೌದಿ ಅವರು ಸರ್, ಸೌದಿ ಅವರು ಅಂತ ಹೇಳಿದ್ರು, ಆಟ ಆಡ್ಸೋನ್ ಮೇಲೆ ಅದಾನೆ ಯಾರು ಅಂತ ಗೊತ್ತಲ್ಲ.
ಸರ್, ಸೌದಿ ಅವರು ಮತ್ತು ನಿಮ್ ನಡುವೆ ಏನಿದೆ ಸರ್?
ನೋಡ್ರಿ, ಲಕ್ಷ್ಮಣ್ ಸವದಿ ಅವರಿಗೆ ನನಗೆ ವೈಯಕ್ತಿಕವಾಗಿ ಏನೂ ಇಲ್ಲ. ನಾನು ಅವರು ಚ ಅಂದ್ರೆ ಚಲೋ ಅದು ಅಂದ್ರೆ ಲಕ್ಷ್ಮಣ್ ಸವದಿ ಅವ್ರ ಜೊತೆ ನಮ್ದು ಏನೂ ಜಗಳ ಇಲ್ಲ. ಅಂದ್ರೆ ನಾವು ಯಾವಾಗ ಸಿಕ್ಕಾಗ ಮಾತಾಡ್ತೀವಿ, ಇದು ಮಾಡ್ತೀವಿ. ಸೊ ಅವ್ರಿಗೂ ಆತನಿಂದ ಅನ್ನ ಅವಿರೋಧ ಆಯ್ಕೆ ಆಗ್ಬೇಕಂತ ಅವರು ಬಯಸಿದ್ರು, ನಾವು ಪ್ರಯತ್ನ ಮಾಡಿದ್ವಿ. ಕಾಗವಾಡ ಒಂದಾಯ್ತು, ಅದು ಆಗದಿಲ್ಲ. ಅದ ಸ್ವಲ್ಪ ಎಲ್ಲ ಮನಸ್ಸಿಗೆ ಬೇಜಾರು ಇರ್ತಾವೆ, ಮುಂದಿನ ದಿನಮಾನದಾಗ ಎಲ್ಲ ಸರಿ ಹಾಕೊಂಡು ಹೋಗ್ತಾರೆ.
ನಿಪ್ಪಾಣಿಯಲ್ಲಿ ಜೊಲ್ಲೆಯವ್ರನ್ನ ಸೋಲಿಸ್ಬೇಕಂತ ಏನೋ ಬಹಳ ಪ್ರಯತ್ನ ಮಾಡಿದ್ರು ಸರ್, ಆದ್ರೂ ಕೂಡ ಅವರು
ಯಾರು ಪ್ರಯತ್ನ ಮಾಡಿದ್ರಿ? ಹಾಂ ಬಿಡ ಅಲ್ಲ ಮಾಡಿದ್ರಿ.
ವಿರೋಧಿ
ಮತ್ತೆ ಅಲ್ಲ ಅನ್ನ ಸಾಬ್ ಜೊಲ್ಲೆ ಯಾಕಂದ್ರೆ ಭಾಳ ಎಫರ್ಟ್ ಮಾಡಿ ಒಂದು ತಿಂಗಳಿಂದ ಸೊ ಅವ್ರು ವರ್ಕ್ ಮಾಡಿದ್ರು, ಅದಕ್ಕೆಲ್ಲ ಸರಿ ಆಗ್ತದ್ರಿ.
ಗೆಲುವು ಆಯ್ತು.
ಸಾವ್ಕಾರ
ಸೊ ಎಲ್ಲರಿಗೂ ಧನ್ಯವಾದ, thank you ರೀ.
ಅದು ಬೇಡಿ
ಹೇಳಿ.
ಬೇಡಿ.
ನಮ್ಮ ಅಂಗಡಿ ಕಳಿಸ್ತಾ.